ದನ ಸಾಕೋದಕ್ಕೂ ಯೋಗ ಬೇಕು, ಯೋಗ್ಯತೆ ಬೇಕು. ಇನ್ನು ಹತ್ತು ನಿಮಿಷಕ್ಕೆ ಇದು ಇದು ಆಡಾಟನೇ ಬೇರೆ.
ಹಾಂ
ಹೆವಿ ರ್ಯಾಶು, ಹೆವಿ ಗಲಾಟೆ.
ಹಾಂ
ಏನಾರ ಬಿಡೋದು ಲೇಟ್ ಆಯ್ತು. ಒಂದು ಏಳುವರೆ ಅಡಿ ಎಂಟು ಅಡಿ ಹೈಟು ಮೇಕ್ ಹೋಗಿದ್ದು ನಾನು.
ಇಲ್ಲೇನಾ?
ಹಾಂ, ಇಲ್ಲೇನೆ ಅಂಜನ್ ಅಂತ ಇಡೋದ ಅಂತ ನಾಲ್ಕು ಸಲ ಅಟ್ಯಾಕ್ ಮಾಡೈತೆ ಈಗ ಹಿಂಗೆ.
ಅಂಜನ್ ಅಂತ. ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysuru channel. So ಇದೊಂದು ವಿಶೇಷವಾಗಿರೋ ಕಂಟೆಂಟ್ ಜೊತೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಕಿಚ್ಚವರಿ ಇದೆ. ಸೊ ಈಗಾಗಲೇ ನನ್ನ ಚಾನಲ್ ಕಿಚ್ಚವರಿನ ನೋಡಿದ್ದೀರಾ. ಸೊ ಇನ್ನೇನು ಜಾತ್ರೆ ಹತ್ತ ಬರ್ತಾ ಇದೆ. ಸೊ ಹೇಗಿದೆ ಏನು ಅಂತ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹಾಂ ನಮಸ್ತೆ.
ಹಾಂ ನಮಸ್ತೆ.
ನಿಮ್ಮ ಪರಿಚಯ ಆಗಲೇ ತುಂಬ ಜನಕ್ಕಿದೆ, ತುಂಬ ಪರಿಚಯ ಮಾಡ್ಕೊಂಡಿದ್ದೀರಾ, ಸೀಮಂತೆಲ್ಲ ಮಾತಾಡಿದ್ದೀರಾ ವಿಡಿಯೋದಲ್ಲಿ.
ಹೌದು ಹೌದು ಹೌದು.
ಇನ್ನೇನು ಜಾತ್ರೆ ಹತ್ರ ಬರ್ತಾ ಇದೆ, ಸೊ ಓರಿಗೆ ಹಿಂಗೆ ಪ್ರಿಪರೇಷನ್ ಮಾಡಿದ್ದೀರಾ ಏನು?
ಹಾಂ, ಊರಿಗೆ ಏನು ಪ್ರಿಪರೇಷನ್ ನಾವೇನು ಮಾಡಿಲ್ಲ.
ಹಾಂ
ಇವಾಗ ಮಾಮೂಲಿ ನಾರ್ಮಲ್ ಹಂಗೆ ಹೋರಿ ಸಾಕ್ತಿರ್ತೀವಿ, ಹಂಗೆ ಸಾಕ್ತಾ ಇದೀವಿ.
ಹ್ಞೂ
ಮಾಮೂ ಅದು ಜಾತ್ರೆ ಇನ್ನೂ ಸ್ವಲ್ಪ ಇನ್ನೂ ಒಂದೂವರೆ ಒಂದು ಒಂದೂವರೆ ತಿಂಗಳೈತೆ, ಒಂದೂವರೆ ಎರಡು ತಿಂಗಳು ಐತೆ ನಮಗೆ.
ಹಾಂ ಹ್ಞೂ
ಅದರಿಂದ ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಇವಾಗ ನಮಗೆ ಕೆಲಸ ಟೈಮು, ಅದರಿಂದ ಜಮೀನು ಸ್ವಲ್ಪ ಇದು ಇದಾಗಿದ್ದೀವಿ.
ಹ್ಞೂ ಹ್ಞೂ
ಒಂದು ಹದಿನೈದು ದಿನ ಫಿಫ್ಟೀನ್ ಡೇಸ್, ಒಂದೊಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಮುಗಿದ್ಮೇಲೆ ನಮ್ಮ ಕೆಲಸ ಎಲ್ಲ ಮುಗೀತದೆ.
ಹಾಂ
ಆಮೇಲೆ ಇನ್ನು ಸ್ವಲ್ಪ ಇವಕ್ಕೆ ಎಕ್ಸ್ಟ್ರಾ ಕೇರ್ ಮಾಡ್ತೀವಿ.
ಫುಡ್ನ ಕೊಟ್ಟು ಎಕ್ಸ್ಟ್ರಾ ಫುಡ್ನ ಅಥವಾ ಕೇರ್ ಕೊಟ್ಟು ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ ಹಾಂ ಮಾಡ್ತೀವಿ.
ಇನ್ನು ಎಷ್ಟು ದಿನ ಇದೆ ಜಾತ್ರೆಗಳಿಗೆ? ಇನ್ನೇನು ಶುರು ಆಗ ಆಲ್ರೆಡಿ ಎಲ್ಲ ಶುರು ಆಗಿದೆ ಜಾತ್ರೆಗಳು.
ಹ್ಞೂ ಹೌದು.
ನೀವು ಹಾಕುವಂತಹ ಜಾತ್ರೆ ಇನ್ನೂ ಎಷ್ಟು ದಿನ ಇದೆ?
ನಾವು ಹಾಕುವಂಥ ಜಾತ್ರೆ ಇನ್ನು ಒಂದು ಒಂದೂವರೆ ತಿಂಗಳಿದೆ.
ಇನ್ನು ಒಂದು ಒಂದೂವರೆ ತಿಂಗಳಿದೆ.
ಹಾಂ, ಒಂದೂವರೆ ತಿಂಗಳಿದೆ.
ಫಸ್ಟ್ ಜಾತ್ರೆ ಯಾವುದು ಏನೊಂದು ಇನ್ನೂ ಪ್ಲ್ಯಾನ್ ಇಲ್ವಾ?
ಫಸ್ಟ್ ಜಾತ್ರೆ ಅಂತ ಏನು ಪ್ಲ್ಯಾನ್ ಇಲ್ಲ, ಇನ್ನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ.
ಹಾಂ ಹಾಂ
ಅಂದರೆ ಜಾತ್ರೆ ಸ್ಟಾರ್ಟ್ ಆದಾಗ ಆ ಜಾತ್ರೆಯಲ್ಲಿ ಏನಂತ ಏನು ಅಂದರೆ ಪ್ರೈಸ್ ಆಗಿರ್ಬೋದು, ಅದರ ಅನೌನ್ಸ್ಮೆಂಟ್ ಏನು ಮಾಡ್ತಾರೆ, ಈ ಥರ ಪ್ರೈಸ್ ಇದೆ ಅನೌನ್ಸ್ಮೆಂಟ್ ಎಲ್ಲ ಮಾಡ್ತಾರಲ್ಲ, ಆ ಥರ ಇನ್ನು ಯಾವ ಡೇಟ್ ಎಲ್ಲ ಕೊಡ್ತಾರಲ್ಲ, ಅವಾಗ ನಾವು ಡಿಸೈಡ್ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ
ಅವು ನಮ್ಮ ಊರಿಗೆ ರೆಡಿ ಇದೆಯಾ ಇಲ್ಲ ಚೆನ್ನಾಗಿ ಏನೋ ಗ್ರೋತ್ ಆಗಿ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ಅದನ್ನು ನೋಡ್ಬಿಟ್ಟು ಆಮೇಲೆ ನಾವು ಡಿಸೈಡ್ ಮಾಡ್ತೀವಿ ಜಾತ್ರೆಗೆ ಹಾಕೋದು ಬಿಡೋದು.
ಡಿಸೈಡ್ ಮಾಡ್ತೀರಾ. ಹಾಂ ಹಾಂ ಡಿಸೈಡ್ ಮಾಡಿ.
ಅವಾಗ ಇವಾಗ ಇನ್ನೂ ನಾವು ಪ್ಲ್ಯಾನಿಂಗ್ ಏನಿಲ್ಲ.
ಕಳೆದ ಜಾತ್ರೆಗಳಲ್ಲಿ ತುಂಬ ಜಾತ್ರೆಗಳಿಗೆ ಹೋಗಿ ಪ್ರೈಸ್ ಮಾಡ್ಕೊಬಂದಂಥ ಹೋರಿ ಈ ವರ್ಷ ಹೇಗೆ ಒಪ್ಪಿದೆ, ಪ್ರೈಸ್ ಮಾಡುತ್ತಾ ಏನು, ಕಾಂಪಿಟೇಷನ್ ಯಾವ ಥರ ಇದೆ ಬೀಚ್ ದೋರಿಗಳಲ್ಲಿ?
ಹೌದು. ಇವಾಗ ನಮಗೆ ಕಳೆದ ಬಾರಿನೂ ಅಷ್ಟೇ ನಾವು ಹಾಕಿದ ಕಡೆ ಎಲ್ಲ ಫಸ್ಟ್ ಪ್ರೈಜೆ.
ಹ್ಞೂ
ಅದು ಅದರಲ್ಲೂ ಹೇಳ್ಬೇಕು ಅಂತಂದರೆ ನಮಗೆ ಐನಗುಡಿಲಿ ಹೊಡೆದಿದ್ದು ಪ್ರೈಸ್ನ ಹೊಡೆದಿದ್ದು ಒಂಥರ ವರ್ಲ್ಡ್ ಕಪ್ ಹೊಡೆದಂಗೆ ನಮಗೆ ಅದು.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಅದು ಅಷ್ಟೇ ಕುತೂಹಲ ಇತ್ತು, ಅಷ್ಟೇ ಸೂಪರ್ ಆಗಿತ್ತು.
ಹಾಂ ಹಾಂ
ಆಮೇಲೆ ನಾವು ಜಾತ್ರೆಯಲ್ಲಿ ಅಲ್ಲಿ ಎಂಟ್ರಿ ಆದಾಗ ತುಂಬ ಜನ ಎದುರಿಸಿದ್ರು, ಏನೋ ಏನು ಅಲ್ಲಿಂದ ಮೈಸೂರಿಂದ ನೀವು ರಾಮನಗರ ತನಕ ಇದು ಬಂದಿದ್ದೀರಾ ಐನಗುಡಿಗೆ ಕೆಂಗಲ್ ಜಾತ್ರೆಗೆ,
ಹಾಂ ಹಾಂ
ಕಾಂಪೀಟ್ ಮಾಡಿದ್ದೀರಾ, ಏನು ಪಾಸ್ ಆಯ್ತೀರಾ ಅಂತೆಲ್ಲ ಇದು ಮಾಡ್ತಿದ್ರು.
ಹ್ಞೂ
ಕಷ್ಟ ಇದೆ ತುಂಬ ಅಂತ ಇದೆಲ್ಲ ಎದುರಿಸಿದ್ರು.
ಹ್ಞೂ
ಆದ್ರೂ ನಾವು ಒಂದು ಓಪಲ್ ಹೋಗಿದೆ, ಯಾಕೆಂದ್ರೆ ನಮ್ಮ ನಮ್ಮ ಊರಿ ಮೇಲೆ ನಮ್ಗೆ ನಂಬಿಕೆ ನಂಬಿಕೆ ಇತ್ತು, ನಮ್ಗೆ ನಂಬಿಕೆ ಇತ್ತು.
ನಮ್ಮ ಊರಿ ಮೇಲೆ ನಮ್ಗೆ ನಂಬಿಕೆ ಇದ್ದರೆ ಸಾಕು. ಹಾಂ
ಯಾಕೆಂತಂದ್ರೆ ನಾವೆಲ್ಲ ಕಡೆ ಅಬ್ಸರ್ವ್ ಮಾಡಿದ್ವಲ್ಲ, ನಮ್ಮ ಸುತ್ತ ಸರೌಂಡಿಂಗಲ್ಲಿ ಎಲ್ಲ ಎಲ್ಲ ಕಡೆ ಎಲ್ಲ ಓರಿನೂ ನೋಡಿದ್ವಲ್ಲ, ಅದರಿಂದ ನಮ್ಮದು ಪಾಸ್ ಆಗುತ್ತೆ, ನಂದು ಓರಿ ಎಲ್ಲಕ್ಕಿಂತ ಮೇಲಾಗೈತೆ ಅಂತ ನಂಗೆ ಅನಿಸಿತ್ತು.
ಹಾಂ ಹ್ಞೂ
ಅದರಿಂದ ಯಾರು ಏನಾರ ಅನ್ಕೊ ತಲೆಗೆಡಿಸ್ಕೊಬಿಟ್ಬಿಟ್ಟು ನಾನು ಹಾಕ್ತೆ.
ಹ್ಞೂ
ಅಲ್ಲಿ. ಏಕೆಂದ್ರೆ ಅದೊಂದು ವರ್ಲ್ಡ್ ಕಪ್ ಅಂತ ಏನಂತ ಏನಕ್ಕೆ ಹೇಳಿದೀನಿ ಅಂತಂದ್ರೆ, ಅದು ಚನ್ನಪಟ್ಟಣದಿಂದ ಮುಂದೆ ರಾಮನಗರದಿಂದ ಹಿಂದೆ ಮಧ್ಯದಲ್ಲಿ ಇರೋದು ಜಾತ್ರೆ ಅದು.
ಹಾಂ
ಅಲ್ಲಿಗೆ ರಾಮನಗರ, ಚನ್ನಪಟ್ಟಣ ಮತ್ತೆ ಏನು ಮಾಗಡಿ, ಕನಕಪುರ ಇವೆಲ್ಲ ಸಣ್ಣ ಇದೆಲ್ಲ ಹತ್ರ ಅಲ್ಲಿಗೆ.
ಹ್ಞೂ ಹಾಂ
ಅದು ಆಮೇಲೆ ಮೇನ್ ಓರಿಗಳಿರೋದೇ ರಾಮ್ ಹಾಂ ಈ ಸರೌಂಡಿಂಗ್ ರಾಮನಗರ, ಕನಕಪುರ, ಮಾಗಡಿ ಅವ್ರಿಗೆ ಹತ್ರ, ಆ ಜಾತ್ರೆಗೆ ಹತ್ರ, ಅವ್ರ ಅಕ್ಕಪಕ್ಕದವ್ರೆ.
ರಾಮನಗರ ಸೈಡು. ಹಾಂ
ಅಲ್ಲೇ ಟಾಪ್ ಬೀಚ್ ದೋರಿಗಳು ಜಾಸ್ತಿ, ಇನ್ನು ಒಳ್ಳೊಳ್ಳೆ ಓರಿಗಳು ಇರೋದು ಅಲ್ಲೇ.
ಆ ಸೈಡಲ್ಲಿ.
ಅಲ್ಲಿ ಹೋಗಿ ಪ್ರೈಸ್ನ ಮಾಡಬೇಕು ಅಂತಂದ್ರೆ ಡಬಲ್ ಗುಂಡಿಗೆ ಬೇಕು.
ಹೌದು.
ಹಾಂ ಹಾಂ ಅಷ್ಟು ಕೆಪ. ಆಮೇಲೆ ನಮ್ಮ ಓರಿ ತಗೊಂಡು ನಾವು ಜಸ್ಟ್ ಒಂದು ಐದರಿಂದ ಆರು ತಿಂಗಳಾಗಿತ್ತು ಅಷ್ಟೇ ನಾವು ಓರಿ ಪರ್ಚೇಸ್ ಮಾಡಿ.
ಹಾಂ ಹ್ಞೂ
ಕೆಟ್ಟಿ ನಿಮ್ಮ ನೀವು ಹಳೆ ವಿಡಿಯೋ ನೋಡಿದ್ರಲ್ಲ, ಫಸ್ಟ್ ಎಲ್ಲ ವೀಕ್ ಆಗ್ಬಿಟ್ಟಿತ್ತು ಅವ್ರ ಹತ್ರ.
ನೋಡಿದ್ದಾರೆ.
ನಾವು ತಂದಾಗ ನಾಲ್ಕಲ್ಲಿ ನಾವು ತಂದು ಅದನ್ನ ರೆಡಿ ಮಾಡಿ ಅದನ್ನೆಲ್ಲ ಏನೇನು ಬೇಕೆಲ್ಲ ಮಾಡಿ ಅದನ್ನ ಕಡಿಮೆ ಸಮಯದಲ್ಲಿ ಬರೀ ಆರು ತಿಂಗಳಲ್ಲಿ ಅದನ್ನ ರೆಡಿ ಮಾಡಿ ನಾವು ಜಾತ್ರೆಗೆ ಹಾಕಿ ಅಲ್ಲಿ ಫಸ್ಟ್ ಪ್ರೈಸ್ ಹೊಡೆದಿದ್ದು.
ಹ್ಞೂ
ಅಲ್ಲಿ ಫಸ್ಟ್ ಪ್ರೈಸ್ ಹೊಡೆದಿದ್ದು. ನೆಕ್ಸ್ಟ್ ಇನ್ ಎಲ್ಲ ಕಡೆ ಫಸ್ಟ್ ಪ್ರೈಸ್ ಹೊಡೆದಿದ್ದು ನಾವು, ಎಲ್ಲ ಕಡೆ ಪ್ರೈಸ್ ಮಾಡಿದ್ದು.
ಎಲ್ಲ ಕಡೆ ಫಸ್ಟ್. ಅಲ್ಲಿ ಎಷ್ಟನೇ ಫೈಲು ಫಸ್ಟ್ ಪ್ರೈಸ್ ಆಗಿದ್ದಲ್ಲಿ ಅಲ್ಲಿ?
ಅಲ್ಲೂ ಫಸ್ಟ್ ಪ್ರೈಸೇ, ಅಲ್ಲೂ ಫಸ್ಟು ಸೆಕೆಂಡು ಮೂರು ಅಂತ ಪ್ರೈಸ್ ಇರುತ್ತೆ.
ಹಾಂ
ಫಸ್ಟ್ ಪ್ರೈಸ್ ನಾಲ್ಕು ಗ್ರಾಮ್ ಗೋಲ್ಡು, ಸೆಕೆಂಡ್ ಪ್ರೈಸು ಮೂರು ಗ್ರಾಮು, ಮತ್ತು ತರ್ಡ್ ಪ್ರೈಸು ಎರಡು ಗ್ರಾಮು ಗೋಲ್ಡ್ ಇರುತ್ತೆ.
ಹಾಂ ಹಾಂ ಓಕೆ. ಆಗ ಯಾವ ಅಲ್ಲಲ್ಲಿತ್ತು ಅದು ಊರಿ?
ನಮ್ಮದು ಅವಾಗ ಆರಲ್ಲಿತ್ತು.
ಹಾಂ
ಅದು ಒಂದು ದೊಡ್ಡ ಇನ್ಸಿಡೆಂಟ್ ಆಗ್ಬಿಡ್ತು ಬಿಡಿ ಅಲ್ಲಿ.
ಹಾಂ
ನಮ್ದು ಆರಲ್ಲಿತ್ತು ಓರಿ, ಕಡೆಯಲ್ಲೂ ಒಂದಲ್ಲೂ ಅರ್ಧಕ್ಕೆ ಮುರಿದೋಗ್ಬಿಡ್ತು.
ಹಾಂ ಹಾಂ
ಆಟೋದಲ್ಲಿ ಹಾಕೊಂಡು ಹೋಗ್ಬೇಕಾದ್ರೆ ಹಿಂಗೆ ಬಾಡಿಗೆ ಹೊಡೆದ್ಬಿಟ್ಟು ಅರ್ಧ ಅಲ್ಲಿ ಮಾತ್ರ ಮುರಿದೋಗಿತ್ತು.
ಹ್ಞೂ
ಅದನ್ನ ಜಾತ್ರೆಯಲ್ಲಿ ಸುಮಾರು ಜನ ಇಲ್ಲ ಏನೋ ನಮ್ಗೆ ಸ್ವಲ್ಪ ಇದಿರ್ತಾರಲ್ಲ, ಏನೋ ಆಪೋಸಿಟ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಏನು ಮಾಡಿದ್ರು, ಇಲ್ಲ ಅದು ಕಡೆ ಆಗೈತೆ ಕಡೆ ಆಗೈತೆ ಅಂತ ಇದು ಮಾಡಿದ್ರು.
ಹ್ಞೂ ಹಾಂ
ಇವಾಗ ನೋಡಿ ನೀವು ಇಲ್ಲಿ ನೋಡ್ಬೋದು, ಕಡೆಗೆ ನೋಡಿ ಇವಾಗ ಬಿದ್ದಿರೋದು ಓರಿ ನೋಡಿ, ಇವಾಗ ಜಸ್ಟ್ ಬಿದ್ದಿರೋದು ನೋಡಿ, ಇವಾಗ ತಾನೇ ಹುಡ್ತಿರೋದಲ್ಲೋ, ಇವಾಗ ಕಡೆ ಬಿದ್ದಿರೋ ಓರಿ ನಮ್ದನ್ನ ಆ ಇಷ್ಟಷ್ಟು ಉದ ಇವಾಗ ಹುಟ್ಟಿರೋದು, ಒಂದ್ ತಿಂಗಳಲ್ಲಿ ಬಿದ್ದಿರೋದು ಅಷ್ಟೇ ಕಡೆಗೆ.
ಹಾಂ ಹೌದು ಹೌದೌದು. ಓಕೆ.
ನಮ್ಮ ಓರಿನ ಅವತ್ತೇ ಕಡೆ ಅಂತ ನನ್ನ ಆರಲ್ಲೇ ನಿಲ್ಸಿದೆ ಓರಿನ, ಆರಲ್ಲಿಂದ ತೆಗಿಸ್ಬಿಟ್ಟು ಕಡೆಗೆ ಹಾಕಿದ್ರು, ಕಡೆಗೆ ನಿಲ್ಸಿದ್ರು.
ಹಾಂ ಕಡೆಗೆ.
ಕಡೆಯಲ್ಲಿ ಅಷ್ಟು ಓರಿಲಿ ಆರಲ್ಲೇ ನಮ್ ಆರಲ್ಲಿ ಅಂದ್ರೆ ನಮ್ಮ ಓರಿನ ಟಚ್ ಮಾಡಕ್ ಹೋಯ್ತಿರಲ್ಲ ಬಿಡಿ ಬೇರೆ ಓರಿಗಳು, ಹಂಗಿತ್ತು.
ಹ್ಞೂ ಹ್ಞೂ
ಆ ಕಡೆಯಲ್ಲಿ ಹೊಡಿತಲ್ಲ ಅದು ನಾವು ಕಡೆಯಲ್ಲಿ ಹಾಕ್ಬಿಟ್ರಲ್ಲ, ಯಾಕೆಂದ್ರೆ ಕಡೆ ಆಗಿ ಎರಡ್ ಮೂರು ವರ್ಷ ಓರಿ ಆಗಿರ್ತಲ್ಲ, ದೊಡ್ಡ ದೊಡ್ಡ ಗಡ ಇರ್ತವೆ.
ಹಾಂ ಹೌದು.
ಅದ್ರ ಪಕ್ಕದಲ್ಲಿ ಹೋಗಿ ನಿಲ್ಲಿಸಿದಾಗ ಎಲ್ಲ ಓರಿಗೂ ನಮ್ಮ ಓರಿನ ಎತ್ತರ ಆಗಿತ್ತಲ್ಲಿ.
ಓಕೆ.
ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿ ಸಾಕಿದ್ವು, ಶೈನಿಂಗ್ ಆಗಿ.
ಹ್ಞೂ
ಅದರಿಂದ ನಮ್ದು ಪ್ರೈಸ್ ಆಯ್ತು. ಪ್ರೈಸ್ ಅನೌನ್ಸ್ಮೆಂಟ್ ಗಂಟೆ ನಾವು ಫಸ್ಟ್ ಪ್ರೈಸ್ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಹಾಂ ಹಾಂ
ಯಾವಾಗ ಅನೌನ್ಸ್ಮೆಂಟ್ ಮಾಡಿದ್ರು, ಈ ನಮ್ಮ ಯಾರು ಆ ಥರ ನಮ್ಮನ್ನ ಆರಲ್ಗಿದ್ದವ್ರನ್ನ ಕಡೆ ನಿಲ್ಸ್ಬಿಟ್ಟಿದ್ರು ಅಂತ ಎಲ್ಲ ಸ್ವಲ್ಪ ನಮ್ಗೆ ಆಡಿಯನ್ಸ್ಗೆಲ್ಲ ನಮ್ಗೆ ನಮ್ ನಮ್ಗೆ ಓರಿ ಫಾಲೋವರ್ಸ್ ಇದ್ರಲ್ಲ, ಸುಮಾರು ಜನ ಅಲ್ಲಿ ಇದ್ರಲ್ಲ, ಆಸೆ ಪಟ್ಬಿಟ್ಟಿದ್ರು ಅವರೆಲ್ಲ, ಅಣ್ಣ ಹಿಂಗೆ ಆಗ್ಬಿಡ್ತಲ್ಲ ಹಿಂಗೆ ಆಗ್ಬಿಡ್ತಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ರು.
ಊಹೆನೇ ಮಾಡ್ಕೊಂಡು ಇರೋಕ್ಕಾಗಿರ್ಲಿಲ್ಲ. ಹಾಂ
ಯಾವಾಗ ಅನೌನ್ಸ್ಮೆಂಟ್ ಅಲ್ಲಿ ಫಸ್ಟ್ ಪ್ರೈಸ್ ಅಂತ ಅಂತ ಇದು ಅನೌನ್ಸ್ಮೆಂಟ್ ಮಾಡಿದ್ರು, ಎಷ್ಟು ಚಪ್ಪಾಳೆ ತಟ್ಟಿದ್ರು, ಎಷ್ಟು ವಿಸಲ್ ಹೊಡೆದ್ರು ಅಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟು ಎಂಕರೇಜ್ ಮಾಡಿದ್ರು.
ಓಕೆ.
ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮತ್ತೆ ನಾವು ಎಲ್ಲ ಕಡೆನೂ ಪ್ರೈಸ್ ಮಾಡ್ಕೊ ಬಂದು ದಸರಕ್ಕೂ ಹಾಕಿದ್ದು, ದಸರದ ರೈತ ದಸರಾ ಅಯ್ಯೋ ತುಂಬಾ ಚೆನ್ನಾಗಿದೆ.
ಹಾಂ ಓಕೆ, ಕೃಷಿ ರೈತ ದಸರಾ, ಸಾರಿ. ಅದರ ಅನುಭವ ಹೇಗಿತ್ತು?
ಸಖತ್ತು ಆಡಿಯನ್ಸು ಅಂದ್ರೆ ಏನೋ ಜನಗಳು ತುಂಬಾ ಸ ಏನೋ ಮೈಸೂರು ದಸರಾ ಅಲ್ವ ಎಷ್ಟೇ ಆದ್ರೂ ಹೊರಗಡೆಯಿಂದ ಎಲ್ಲ ಫಾರಿನರ್ಸ್ ಎಲ್ಲ ಬಂದಿದ್ರು, ಎಲ್ಲ ಫೋಟೋ ಸೆಲ್ಫಿ ಅಂತೆ ಅದು ಇದು ತುಂಬ ತುಂಬಾ ಚೆನ್ನಾಗಿ ಅಲ್ಲಿ ಪಬ್ಲಿಕ್ ಆಯ್ತು ಓರಿ.
ಹಾಂ ಹ್ಞೂ ಹ್ಞೂ
ಆ, ಮಾತ್ರ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು.
ಈ ಹೋರಿ ಜಾತ್ರೆಗೆ ಹೋಗೋ ಸಂದರ್ಭದಲ್ಲಿ ಅಥವಾ ಈ ಫಂಕ್ಷನ್ಗಳು ಇಟ್ಕೋದಾಗ ಏನು ಗಲಾಟೆ ಮಾಡಲ್ವಾ ಹೇಗೆ?
ನೀವು ಇದೆಲ್ಲ ಆಟಮ್ ಬಾಂಬಲ್ಲ, ನೀವು ಯಾವ ನಗಾರಿ ತಂದು ಹೊಡೆದ್ರು, ನೀವು ಎಷ್ಟೇ ಡಿ ಜೆ ಸೌಂಡ್ ಹಾಕಿದ್ರು ಅಳ್ಳಾಡಲ್ಲ ಹೋರಿ.
ಯಾಕೆಂದ್ರೆ ಬೀಚ್ ತುಂಬ ಕೋಪ ಇರುತ್ತೆ.
ಕೋಪ ಇರುತ್ತೆ.
ಹಾಂ
ಅಂದರೆ ಇದು ತು- ತುಂಬಾ ಸುಮಾರು ಮೆರವಣಿಗೆ ಎಲ್ಲ ಮಾಡೈತೆ.
ಹಾಂ
ಯಾಕೆಂದ್ರೆ ಅವಾಗ್ಲಿಂದನೂ ಅಷ್ಟೇ, ಇವಾಗ ನ- ನೆಲಮಂಗಲ ಚಂದ್ರಪ್ಪ ಅವ್ರ ಹತ್ರ ಇತ್ತು ಇದು ಹೋರಿ, ಅವಾಗ್ಲೂ ತುಂಬಾ ಮೆರವಣಿಗೆ ಮಾಡಿತ್ತು.
ಹಾಂ ಹ್ಞೂ
ಆಮೇಲೆ ನಾವು ಎಲ್ಲ ಜಾತ್ರೆಗೂ ಹಾಕಿದೀವಲ್ಲ, ಹೊರಗಡೆ ಎಲ್ಲ ತುಂಬಾ ಸುತ್ತಾಡಿದೀವಿ ನಾವು. ಸುಮಾರು ಕುಸ್ತಿ ಪಂದ್ಯಾವಳಿಗೆ ಅದು ಇದು ಫಂಕ್ಷನ್ಗೆಲ್ಲ ಹಾಕಿದೀವಿ.
ಹ್ಞೂ
ಆದ್ರಿಂದ ಎಲ್ಲ ಕಡೆ ಇದು ಗೊತ್ತಾಗ್ಬಿಟ್ಟೈತೆ, ಯಾವ ಸೌಂಡ್ ಗಿಂಡ್ಗೆಲ್ಲ ಬೆದರಲ್ಲ.
ಹಾಂ ಹಾಂ
ಹ್ಮ್
ಕಳೆದ ಜಾತ್ರೆಗಳಲ್ಲಿ ಒಂದು ಓರಿಗಳನ್ನ ಇಟ್ಕೊಂಡು ಎಲ್ಲ ಕಡೆ ಕಂಪ್ಲೀಟ್ ಮಾಡಿರಿ, ಈ ಸಲ ಎರಡೆರಡು ಓರಿಗಳನ್ನ ಕಂಪ್ಲೀಟ್ ಮಾಡ್ತಿದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ?
ಹೌದು ಹೌದು.
ಸೊ ವೀಕ್ಷಕರ ಮೇಲೆ ಇನ್ನೊಂದು ಹೊಸ ಬೀಜದೋರಿ ಇದೆ.
ಹ್ಮ್
ಸೊ ಅದು ನೋಡಬೇಕು ಅಂತ ಹೇಳಿದ್ರೆ ವಿಡಿಯೋ ಸ್ಕಿಪ್ ಮಾಡೋದ್ರೆ ಕೊನೆವರೆಗೂ ನೋಡಿ. ಸೊ ಇನ್ನೊಂದು ಹೊಸ ಓರಿ ಇದೆ, ಅದಕ್ಕೆ ಏನು ಹೆಸರಿಟ್ಟಿದ್ದಾರೆ ಏನು ಎತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ತಾ ಹೋಗೋಣ.
ಬಾ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಜಾತ್ರೆ ಹತ್ರ ಬರ್ತಾ ಇದೆ, ಜಾತ್ರೆ ಮಾಡೋರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಜಾತ್ರೆ ಮಾಡೋರ್ಗೆ ಚೆನ್ನಾಗಿ ಸ ದನಗಳನ್ನ ರೆಡಿ ಮಾಡಿ ಚೆನ್ನಾಗಿ ಮೇಯಿಸಿ ಸಾಕಿ ಆ, ಅದನ್ನ ಪ್ರದರ್ಶನಕ್ಕೆ ತಗೊಬನ್ನಿ.
ಹಾಂ
ಮನೇಲೇ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಸಾ ಜನ ಸಾವಿರಾರು ಮಾತಾಡ್ತಾರೆ, ಎಲ್ಲ ತಲೆಗೆಡಿಸ್ಕೊಬಿಡಿ, ನಿಮ್ಮ ಮನ್ಸಲ್ಲಿ ಏನೈತೆ ಅದು ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆ, ಆಮೇಲೆ ಆ, ಈ ಬೀಜದೋರಿನ ಕಟ್ಟೋದು ತುಂಬ ಕಷ್ಟ ಐತೆ.
ಹೌದು.
ತುಂಬ ಕಷ್ಟ ಅಂತ ಅಂತಂದ್ರೆ ಆ, ಬರೀ ಒಂದು ನಾರ್ಮಲ್ ಬೀಜದೋರಿ ಸಾಕ್ಬೇಕು ಅಂತಂದ್ರೆ ಡಬಲ್ ಗುಂಡಿಗೆ ಬೇಕು.
ಹ್ಞೂ
ಅದರಲ್ಲೂ ಕಡೆ ಓರಿ ಸಾಕ್ತೀನಿ ಅಂತಂದ್ರೆ ತ್ರಿಬಲ್ ಗುಂಡಿಗೆ ಬೇಕು.
ಹ್ಞೂ ಓಕೆ.
ಹಾ, ಏಕೆಂತಂದ್ರೆ ಬರೀ ಇದೇ ಅಲ್ಲ, ಅದ್ರ ಮೇಂಟೆನೆನ್ಸ್ ಹಂಗೆ ಐತೆ. ಇವಾಗ ನಮ್ಗೆ ಇದಕ್ಕೆ ಇಡೋ ತಿಂಡಿಲಿ ನಾವು ಮೂರು ಓರಿ ಸಾಕ್ಬೋದು ಎರಡಲ್ಲಿ ಕರ್ಗೊಳ.
ಹ್ಞೂ
ಯಾಕೆಂದ್ರೆ ಇದು ಇದ್ರ ಬಾಡಿ ವೆಯ್ಟ್ಗೆ ಅಷ್ಟು ತಿಂಡಿ ಬೇಕೇ ಬೇಕು. ಅಷ್ಟು ಗ್ರೋ ಕೊಟ್ಟರೆ ಇದು ಮೇಂಟೈನ್ ಆಗೋದಿಲ್ಲ ಅಂದ್ರೆ ಒಣಕೆ ಬಿಡ್ತದೆ.
ಓಕೆ.
ಹಾ, ಓರಿ ಹಾಗೆಲ್ಲ ಮಾಡೇಬೇಕು.
ನೋಡಿದೀವಿ ತನ್ ನಾನು ಫಸ್ಟ್ ವಿಡಿಯೋ ಮಾಡಿದ್ಕು ಈಗಲೂ ತುಂಬ ವ್ಯತ್ಯಾಸ ಇದೆ, ನೀವೇ ನೋಡ್ತಾ ಇರ್ಬೋದು.
ಹ್ಮ್ ಹೌದು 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 ಹೌದು.
ಫಸ್ಟ್ ವಿಡಿಯೋ ಮಾಡಿದಾಗ ಇನ್ನ ಕೊಮ್ಮೆ ಮಾಡ್ತಿರ್ಲಿಲ್ಲ, ಆಗ ಕೊಮ್ಮೆ ಮಾಡಿಸ್ಬೇಕು ಅಂತ ಹೇಳಿದ್ರಿ ಆ ವಿಡಿಯೋದಲ್ಲಿ. ಇನ್ನು ಬಾಡಿನೇ ಇಷ್ಟಿರಲಿಲ್ಲ, ತುಂಬ ಬದಲಾವಣೆ ಆಗಿದೆ.
ಹಂಗೆ ಸರ್, ಏನಿಲ್ಲ. ಇವಾಗ ಏನಂತಂದ್ರೆ ಅದೇ ಬೀಜದೋರಿ ಒಂದೊಂದು ಬೀಜದೋರಿನ ನಾವು ಕಟ್ಟಬೇಕು ಅಂತಂದ್ರೆ ತಮಾಷೆ ಮಾತೇ ಅಲ್ಲ.
ಹ್ಞೂ
ಯಾಕೆಂತಂದ್ರೆ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ ಆಗಿರೋದಕ್ಕೆ ನಾವು ಇದನ್ನ ಮಾತನ್ನ ಹೇಳ್ತೀವಿ. ಇವಾಗ ನೀವು ಹೇಳಿ, ತುಂಬಾ ಜನ ಈಗ ಇವಾಗ ವಿಡಿಯೋ ನೋಡೋರು ಏನೋ ಹೇಳ್ಬೋದು, ಇಷ್ಟೊಂದು ಸಾಧುವಾಗಿ ನಿಂತೈತಲ್ಲ ಓರಿ ಏನಿಲ್ವಲ್ಲ ಅಂತ.
ಹಾಂ
ಬಟ್ ಅದನ್ನ ತಲೆಯಿಂದ ಬಿಟ್ಬಿಡ್ಬೇಕು. ಇದು ಇವಾಗ ಸ- ಇವಾಗ ನಿಂತೈತಲ್ವಾ, ಇನ್ನು ಹತ್ತು ನಿಮಿಷಕ್ಕೆ ಇದು ಇದು ಆಡಾಟನೇ ಬೇರೆ.
ಹಾಂ
ಒಂದು ಗಳಿಗೆ ಇದ್ದಂಗೆ ಇನ್ನೊಂದು ಗಳಿಗೆ ಓರಿ ಇರಲ್ಲ. ಬೀಜ ಬೀಜದೋರಿಗಳು ಹಾ ಬೀಜ ಹೊಡೆದಿರೋ ಎತ್ತುಗಳು ಅವೆಲ್ಲ ಅವೆಲ್ಲ ನಾರ್ಮಲ್ ಇರ್ತವೆ, ಅವೆಲ್ಲ ಪಾಪ ಇದಾಗ ಮಂಕಾಗಿರ್ತವೆ ಹೋರಿಗಳು.
ಒಂದು ಕ್ಷಣ ಇದ್ದಂಗೆ. ಹಾಂ
ಇವ ಹಂಗಲ್ಲ, ಯಾವ ಟೈಮಲ್ಲಿ ಅಗ್ರೆಸಿವ್ ಆಯ್ತವೆ, ಯಾವ ಟೈಮಲ್ಲಿ ನಾರ್ಮಲ್ ಆಗಿರ್ತವೆ, ಯಾರು ಅದನ್ನ ಗೆಸ್ಸೇ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ.
ಯಾಕೆಂದ್ರೆ ನಾವು ಏಟ್ ತಿಂದಿದ್ದೀವಿ.
ಹ್ಞೂ
ಇದು ನನಗೆ ನಾಲ್ಕು ಒಂದ್ಸಲ ಎರಡು ಸಲ ಅಲ್ಲ, ನಾಲ್ಕು ಸಲ ಅಟ್ಯಾಕ್ ಮಾಡೈತೆ.
ಹಾಂ ಹಾಂ
ಬದುಕಿರೋದೇ ಹೆಚ್ಚು. ಅದೇನೋ ನಾವು ತಂದ ಅದೃಷ್ಟ ಏನೋ ನಾವು ಇದ ಇದಾಗಿದ್ದೀವಿ.
ಹ್ಞೂ
ಹಂಗೆ ತುಂಬಾ ಕಷ್ಟ ಇದನ್ನ ಸಾಕೋದು.
ಹ್ಞೂ
ಹಾ, ಆಮೇಲೆ ಕಣ್ಣ ಕಾವಲಾಗಿರ್ಬೇಕು. ನಾವು ಆ ಕಡೆ ಈ ಕಡೆ ಹೋದ್ರೆ ಅವ್ರ ಹಸುಗಳು ಬಂದಾಗ ಗಲಾಟೆ ಮಾಡ್ಕೊಂಡು ನೆಲ ಹೊಡೆದು ಕೊಂಬು ಹಾಂ ಅಟ್ಯಾಕ್ ಮಾಡ್ತು ಅಂದ್ರೆ ನಾನು ಒಬ್ಬನೇ ಇವರನ್ನ ಹ್ಯಾಂಡಲ್ ಮಾಡ್ತಿದ್ದೆ ನಾನು ಫಸ್ಟು.
ಸೊ ನಿಮಗೆ ಅಟ್ಯಾಕ್ ಮಾಡ್ತು ಅಂತ ಹೇಳಿದ್ರಿ, ಯಾವ ಯಾವ ಥರ ಅಟ್ಯಾಕ್ ಮಾಡ್ತು? ಹಾಂ ಹ್ಞೂ
ಇವಾಗ ಆಗಲ್ಲ, ಇಬ್ರು ಇರ್ಬೇಕು ಇವಾಗ. ಯಾಕೆಂತಂದ್ರೆ ನಮ್ಗೆ ಅನುಭವ ಆಗ್ಬಿಟ್ಟೈತಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಫಸ್ಟು ನಾವು ಒಬ್ಬರೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮೇಂಟೈನ್ ಮಾಡ್ತಿದ್ದಿದ್ದು.
ಹ್ಞೂ
ಆವಾಗ ಒಬ್ಬನೇ ಹಿಡ್ಕೊಂಡು ಹೋರಿ ಮಾಡಿ ಈಚೆ ಹಿಡ್ಕೊ ಬಂದೆ.
ಹ್ಞೂ
ಅದಕ್ಕೆ ಏನಾಯ್ತೋ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಸಡನ್ ಆಗಿ ರಿವರ್ಸ್ ಬಂದ್ಬಿಟ್ಟು ನಾ ಇಲ್ಲಿ ಎಸಿತು. ಇಲ್ಲಿಂದ ಒಂದು ಏಳು ಎಂಟು ಅಡಿ ಆರಿ ಅಲ್ಲಿ ಬಿದ್ದೆ, ಆ ಶೀಟ್ ಮೇಲೆ ಬಿದ್ದೆ.
ಹ್ಞೂ ಹಾಂ ಶೀಟ್ ಮೇಲ.
ಆ ಶೀಟ್ ಮೇಲೆ ಬಿದ್ದು ಆ ಕಡೆ ಪಲ್ಟಿ ಹೊಡ್ಕೊಂಡು ಬಿದ್ದೋದೆ.
ಹಾಂ ಓಕೆ.
ಓರಿ ಅಲ್ಲಿಗೆ ಅಟಿಸ್ಕೊಬತ್ತು. ಅಂದ್ರೆ ನಾನು ಆ ಕಡೆ ಪಲ್ಟಿ ಹೊಡ್ಬಿಟ್ಟಿದ್ನಲ್ಲ, ಸಿಗ್ಲಿಲ್ಲ ಏಟ್ಗೆ. ಈ ಕಡೆ ಬಿದ್ದಿದ್ರೆ ಫಿನಿಶ್ ಯಾವತ್ತು.
ಹಾಂ ಹಾಂ ಹ್ಞೂ
ಹಂಗೆ ಸು ಅದೇನು ಅದೇನು ಬಲ ಬಿಟ್ಟು ಗುದಿಲಿಲ್ಲ, ಬಂದು ಸುಮ್ಮನೆ ಫೋರ್ಸಲ್ಲಿ ಹಿಂಗೆ ಸುಮ್ಮನೆ ಹಿಂಗೆ ಅಂತ ಅಷ್ಟೇ, ಹಿಂಗೆ ಅಂತ ತಕ್ಷಣ ಯಾವ ಮಟ್ಟಿಗೆ ಆರ್ದೆ ಅಂದ್ರೆ ಅಷ್ಟು.
ಸುಮ್ಮನೆ ಅಷ್ಟು ಅದು ಬಲ ಬಿಟ್ಟು ಗುದ್ದಿದ್ರೆ ಇನ್ನೆಷ್ಟು ಮಾಡಿ.
ಆ ಇನ್ನು ಅದೇನು ಫೋರ್ಸೆಬಲ್ ಆಗಿ ಬಲ ಬಿಟ್ಟು ತೆಗೆದು ಎಸ್ತಿದ್ರೆ ಇನ್ನೂ ಏನೇನು ಆಯ್ತಿತ್ತು.
ಹಾಂ
ಹಂಗೆ ತುಂಬ ಕಷ್ಟ.
ಹಾಂ ಓಕೆ.
ಅದರಿಂದ ತುಂಬ ಕಷ್ಟ ಐತೆ. ಆಮೇಲೆ ಸುಮ್ಮನೆ ಹೇಳ್ತಾರೆ, ಅಯ್ಯೋ ಎಲ್ಲ ಇದು ಮಾಡೋಕ್ಕಾಗಲ್ವ ಅಂತ.
ಹ್ಞೂ
ಅಷ್ಟು ಸುಲಭ ಅಲ್ಲ. ದನ ಸಾಕೋದಕ್ಕೂ ಯೋಗ ಬೇಕು, ಯೋಗ್ಯತೆ ಬೇಕು. ಜ- ಜನ ಇಲ್ಲ ಇರ್ತಾರೆ ಸುಮ್ ಕೆಲವು ಜನ, ಏ ಅದ ಅಷ್ಟು ಏನು ಯಾರು ಕಟ್ಬಾರ ಕಟ್ಬಿಟ್ಟಿದಾನ ಅಂತಾರೆ.
ಹ್ಞೂ
ಅದು ಮಾ ಹೇಳ ಮಾತಲ್ಲಿ ಹೇಳೋಷ್ಟು ಇದಲ್ಲ.
ಸುಲಭ ಅಲ್ಲ.
ಹಾ ಹಾ ಏನಂದ್ರೆ ಗಂಡಸ್ತನ ಬೇಕು, ಸುಮ್ಮನೆ ಅಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನಾನು ಅಷ್ಟು ಹುಡುಗರು ಮಡಗ್ಬಿಟ್ಟಿದ್ದೀನಿ, ನಾನು ಇಷ್ಟು ಹುಡುಗರು ಇಷ್ಟು ಹುಡುಗರು ಮಡಗಿದ್ದೀನಿ ಮಡಗಿದ್ದೀನಿ, ನಾನು ರೌಡಿ, ನಾನು ಪಂಟ್ರು, ನಾನು ದಾದಾ ಅಂತಾರಲ್ಲ, ಅದೆಲ್ಲ ಗಂಡಸ್ತನ. ಇಂಥ ಒಂದ್ ಎರಡನ್ನ ಕಟ್ಕೊಂಡು ಆಳ್ಬೇಕು ಒಂದ್ ವರ್ಷ ತಾಕತ್ತಿದ್ರೆ ಅದು ನಿಜವಾದ ಗಂಡಸ್ತನ. ಅದು ಬಿಟ್ಬಿಟ್ಟು ನಾನು ಹಂಗೆ, ನಾನು ಹಿಂಗೆ, ನನ್ನ ಪಾಳೆಗಾರ ಅವೆಲ್ಲ ತಾಕತ್ತಿದ್ರೆ, ಗಂಡಸ್ತನ ಇದ್ರೆ ಕಟ್ಬಿಟ್ಟು ಒಂದ್ ವರ್ಷ ಇಂಥ ಕಡೆ ಹೋರಿಗಳ ಬೀಜದೋರಿಗಳನ್ನ ಕಟ್ಬಿಟ್ಟು ಆಳ್ಬಿಟ್ಟು ತೋರಿಸ್ಲಿ, ಅವನು ನಿಜವಾದ ಗಂಡಸು.
ಬೀಸ್.
ನಾನು ಅಷ್ಟು ಜನ ಮಡಗಿದ್ದೀನಿ, ಇಷ್ಟು ಜನ ಮಡಗಿದ್ದೀನಿ, ಹೊಡೆದಾಕ್ಬಿಡ್ತೀನಿ, ಬಗದಾಕ್ಬಿಡ್ತೀನಿ, ಸಿಗದಾಕ್ಬಿಡ್ತೀನಿ, ಅವೆಲ್ಲ ಯಾವನ್ ಕೈಲಿ ಏನು ಮಾಡೋಕ್ಕಾಗಲ್ಲ. ಹಂಗೆ ಆ, ದನ ಸಾಕ್ಬೇಕಾದ್ರೂ ಯೋಗನೂ ಬೇಕು, ಯೋಗ್ಯತೆನೂ ಬೇಕು, ತಾಕತ್ತು ಬೇಕು. ಈಗ ನಾವು ಸರ್, ಈಗ ನಮ್ಮ ಮನೇಲಿ ಎಲ್ಲ ಒಟ್ಟು ಒಂದು ಹತ್ತು ರಾಸು ದನ ಐತೆ, ಎಲ್ಲಾನು ಮೇಂಟೈನ್ ಮಾಡ್ಬೇಕು ಅಂತಂದ್ರೆ ಎರಡು ಸಂಸಾರ ಸಾಕ್ಬೋದು ನಾವು.
ಹ್ಞೂ ಹೌದು, ನಿಜಕ್ಕೂ ಈ ಮಾತು ನಿಜ.
ಇದ್ರ ಖರ್ಚಲ್ಲಿ ಎರಡು ಸಂಸಾರನ ನಾವು ಆರಾಮಾಗಿ ಸಾಕ್ಬೋದು.
ಹೌದು.
ಏಕೆಂದ್ರೆ ಅಷ್ಟು ಖರ್ಚು ಬರ್ತದೆ ನಮಗೆ, ನಮ್ಮ ಕಣ್ಣು ಕಾಣಲ್ಲ ಖರ್ಚು.
ಹ್ಞೂ
ಆ ಅಷ್ಟು ನಮ್ಗೆ ಹೋಯ್ತಾ ಇರ್ತದೆ, ಬರ್ತಾ ಇರ್ತದೆ. ಈಗ ಒಂದ್ ಒಂದ್ಸಲ ತಿಂಡಿ ನಾಲ್ಕೈದು ಮೂಟೆ ತಿಂಡಿ ತಂದ್ರೆ ಅದು ಒಂದು ವಾರಕ್ಕೆ ಫಿನಿಶ್ ಆಗೋಯ್ತದೆ.
ಹ್ಞೂ
ಯಾಕೆಂದ್ರೆ ಎಲ್ಲಕ್ಕೂ ಹಾಕ್ಲೇಬೇಕಲ್ಲ, ಎಲ್ಲಕ್ಕೂ ಒಂದು ಇಷ್ಟ ಆಗಿ ಎಲ್ಲಿ ಎಲ್ಲಿ ಬರಲ್ಲ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಮೇಂಟೈನ್ಮೆಂಟ್ ಮಾಡಿದ್ರೆ ಮಾತ್ರ ಅಷ್ಟು ಅಷ್ಟು ಖರ್ಚು ಬರ್ತದೆ.
ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಈ ರಿಸಲ್ಟ್ ಇರೋದಲ್ವಾ ಓರಿ.
ಬೇಕಾಬಿಟ್ಟಿ ಮಾಡಿದ್ರೆ ಹಾ ಹಂಗೆ ತುಂಬಾ ಕಷ್ಟ ಇದೆ ಸರ್ ಇವತ್ತು ಮಾತಾಡ್ದಂಗೆಲ್ಲ ದನ ಸಾಕೋದು.
ಹ್ಞೂ
ಕೆಲವ್ರು ಹೇಳ್ತಾರೆ, ಆ ಹಿಂಗೆ ಯಾಕಪ್ಪ ನೀ ಹಿಂಗೆ ಹಿಂಗೆ ಹಾಕ್ಬೇಕು, ನೀ ಬಿ ಕಾಮ್ ಎಲ್ಲ ಓದಿದಿ, ಚೆನ್ನಾಗಿ ಓದಿ, ಯಾವ್ದಾರು ಒಂದು ಒಂದು ಫ್ಯಾಕ್ಟ್ರಿಗೋ ಎದಕ್ಕೋ ಒಂದು ಯಾವ್ದಕ್ಕೋ ಒಂದು ಇದು ಆಗ ಹೋದ್ರೆ ಒಂದಷ್ಟು ಸಂಬಳ ಕೊಡ್ತಾರೆ, ಒಂದು ಕೆಲ್ ಕೆಲ್ಸಕ್ಕೆ ಹೋಗ್ಬೋದಲ್ಲ, ನೆಮ್ಮದಿ ಆಗಿರ್ಬೋದಲ್ಲ ಅಂತ.
ಕಂಪ್ನಿಗೋ.
ನಮಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ. ನಮ್ಗೆ ಯಾವ್ದು ಇಂಟ್ರೆಸ್ಟ್ ಇರ್ತದೆ ಅದನ್ನ ಮಾಡ್ತೀವಿ. ಆ ಅದ್ರಲ್ಲಿ ನಮ್ಗೆ ಖುಷಿ ಐತೆ, ನೆಮ್ಮದಿ ಅದೇ.
ಹ್ಞೂ
ಹಾ ಹಂಗೆ.
ಓಕೆ ವೀಕ್ಷಕರೇ, ಸುತ್ತ ಓರಿ ಸುತ್ತ ಬರೋಣ, ಹೇಗಿದೆ ಏನು ಅಂತ ನೀವು ನೋಡಿ.
ಹ್ಮ್
ಸೊ ಬನ್ನಿ, ಸುತ್ತ ಓರಿ ತೋರಿಸ್ಕೊಡಿ. ಕಿಚ್ಚ ಅಂತ ಯಾವಾಗಲೂ ನೇಮ್ ಇದ್ದೇ ಇರುತ್ತೆ ಅದ್ರ ಮೇಲೆ.
ಆ ಕಿಚ್ಚ ಅಂತ ಬರ್ದಿರ್ತೀವಿ.
ಹಾಂ
ಯಾವಾಗ್ಲೂ ಏನಿರಲ್ಲ. ನಾವು ಹಬ್ಬ ಗಿಬ್ಬ ಏನಾದ್ರು ಫಂಕ್ಷನ್ ಇದ್ದಾಗ, ಜಾತ್ರೆ ಟೈಮಲ್ಲಿ ಅಥವಾ ಹಿಂಗೆ ನಮ್ಮೂರಲ್ಲಿ ಯಾವ್ದಾದ್ರು ಮೆರವಣಿಗೆ ಇದ್ದಾಗ ಅದು ಬರ್ದಿರ್ತೀವಿ.
ಹ್ಞೂ
ಈಗ ಒಂದು ಮೆರವಣಿಗೆ, ಇವಾಗ ಒಂದು ಕಳೆದ ಹದಿನೈದು ದಿನದಲ್ಲಿ ಒಂದು ಮೆರವಣಿಗೆ ಇತ್ತು, ಅವಾಗ ಬರ್ದಿರೋದು. ಅವ್ರು ಯಾವಾಗಲಿಂದ ಓರಿ ತೊಳೆದೇ ಇಲ್ಲ.
ಹ್ಞೂ ಹ್ಞೂ ಹೌದು.
ಆ ಹಂಗೆ ಇಟ್ಕೊಂಡಿದ್ವಿ, ಯಾಕಂದ್ರೆ ಕೆಲಸ ಜಾಸ್ತಿ ನಮಗೆ ಸ್ವಲ್ಪ.
ಹ್ಞೂ ಹ್ಞೂ
ಹ್ಮ್ ಏಯ್ ಬಾ. ಚಿ ಚಿ
ಸೊ ವೀಕ್ಷಕರೇ, ಇನ್ನೊಂದು ಹೊಸ ಹೋರಿ ಕಿಚ್ಚ ಅವ್ರ ಮನೆಗೆ, ಅಂದ್ರೆ ಅನಿಲ್ ಅವ್ರ ಮನೆಗೆ. ಈ ಹೋರಿ ಬಗ್ಗೆ ಪರಿಚಯ ಮಾಡ್ಕೊಡಿ. ಎಷ್ಟಲ್ಲಿದೆ, ಯಾರ ಮನೇಲಿ ಇತ್ತು, ನೀವು ಯಾವಾಗ ತಂದ್ರಿ, ಎಷ್ಟು ದುಡ್ಡಿಗೆ ತಂದ್ರಿ ಇದನ್ನ?
ಹಾಂ, ಇದು ಬಂದು ಮಾಗಡಿ ಮಾಗಡಿಯಿಂದ ಮೂರು ಕಿಲೋಮೀಟ್ರು ಅಜ್ಜನಹಳ್ಳಿ ಗೊಲ್ರಟ್ಟಿ ಅಂತ ಅಲ್ಲಿತ್ತಿದ್ದು ಹೋರಿ.
ಹ್ಮ್ ಹ್ಮ್ ಹ್ಮ್
ಇದು ಮೂಲತಃ ಇದು ಅಂಜನಾಪುರ ರೇವಣ್ಣ ಅವರ ಹತ್ರ ಒಂದು ಹೋರಿ ಇತ್ತು, ಒಂದು ದೊಡ್ಡ ಹೋರಿ ಇತ್ತು, ಭಯಂಕರ ಹೋರಿ. ಸ್ವಾರಿ ಸ್ವಾರಿ ನಾ ನಮ್ಮ ನಮ್ಮ ಕಚ್ ಕಿಚ್ಚಾಯ್ತಲ್ಲ ಹಂಗೆ ಹೈಟು ಪರ್ಸನಾಲಿಟಿ ಎಲ್ಲ ಹಂಗೇನೆ.
ಹಾಂ ಹ್ಮ್ ಹ್ಮ್
ಒಳ್ಳೆ ಹೋರಿ ಬಿಡಿ ಅದು. ಹಸು ಕಡೆ ಕ್ರಾಸಿಂಗ್ ಮಾಡೋದ್ರಲ್ಲ ಅಷ್ಟೇ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಆ ಹೋರಿಗೆ ಹುಟ್ಟಿದ್ದಂತೆ ಇದು. ನಾವು ಮೂಲ ಎಲ್ಲ ಕೇಳ್ಕೊಂಡ್ಮೇಲೆ ಅಲ್ಗೂರು ಪಕ್ಕ ಇದು ಕರ ಹುಟ್ಟಿದ್ದು.
ಅವರಿಗೆ ಹೆಸರೇನು ಇಟ್ಟಿರ್ಲಿಲ್ವಾ?
ಆ ಇಟ್ಟಿರ್ಲಿಲ್ಲ ಅವಾಗೆಲ್ಲ, ಮ ಹಂಗೆ ಕಟ್ತಾ ಇದ್ರು ಅಷ್ಟೇ.
ಮಾಮೂಲಿ ಸಾಮಾನ್ಯವಾಗಿ ಮನೇಲಿ ಯಾರನ್ನ ಕಟ್ತೀರ ಹಂಗೆ ಕಟ್ತಿರು. ಓಕೆ.
ಮಾತ್ರ ಒಳ್ಳೆ ತುಂಬ ಒಳ್ಳೆ ಹೋರಿ ಅದು.
ಹ್ಮ್ ಹ್ಮ್
ಇಲ್ಲಿ ನೋಡಿ ರಿಸಲ್ಟ್ ಹಿಂಗೇನೆ ಇದು, ಇದೇ ರಿಸಲ್ಟ್ ನಾವು ಹೇಳೋದಕ್ಕೆ, ಅದು ಹೋರಿ ಚೆನ್ನಾಗೈತೆ ಅಂತ ಅಂತ ಹೇಳೋದಕ್ಕೆ ಆ ಇದೇ ರಿಸಲ್ಟು.
ಇದೇ ರಿಸಲ್ಟು.
ಆ ಹೋರಿ ಏಯ್ ಸುಮ್ಮನಿರೋ. ಆ ಹೋರಿ ಬಂದು ಆ ಅಜ್ಜನಹಳ್ಳಿ ಗೊಲ್ರಟ್ಟಿ ಅಂತ ಅಲ್ಲಿ ಒಬ್ರು ತ ಅವರು ಅಜ್ಜನಹಳ್ಳಿ ಗೊಲ್ರಟ್ಟಿ ಕರಿಯಪ್ಪ ಅಂತ ಹೋರಿ ಕಟ್ತಾರೆ ಆಲ್ರೆಡಿ.
ಹ್ಮ್
ಅವರ ದೊಡ್ಡಪ್ಪನ ಮನೇಲಿ ಇತ್ತಿದ್ದು, ಅವ್ರ ಚಿಕ್ಕಪ್ಪ ಅವರ ಅಣ್ಣ ತಮ್ಮದಿರ ಮನೇಲಿತ್ತು ಇದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ನಾವು ಹೋಗಿ ನೋಡಿದಾಗ ನಾವೆಲ್ಲ ನಾವು ಹೋರಿ ಪರ್ಚೇಸ್ ಮಾಡಬೇಕು, ಒಂದು ಇನ್ನೊಂದು ನಮ್ಮ ದೊಡ್ಡ ಕಿಚ್ಚವರಿಗೆ ಸಪೋರ್ಟ್ಗೆ ಇನ್ನೊಂದು ಹೋರಿ ಬೇಕು.
ಹ್ಮ್
ಯಾಕೆಂದ್ರೆ ಸಣ್ಣ ಚಿಕ್ಕ ಹಸುಗಳೆಲ್ಲ ಬಂದರೆ ಕ್ರಾಸಿಂಗ್ ಮಾಡೋಕೆ ಹಿಂಸ್ ತುಂಬ ಹಿಂಸೆ ಆಯ್ತಿತ್ತು.
ಹೌದು.
ಅದಕ್ಕೆ ತರಲಿ ತರಲೇಬೇಕು ಅಂತ ನಾವು ಎಲ್ಲ ತಮಿಳ್ನಾಡು ಗಿಮಿಳ್ನಾಡು ಎಲ್ಲ ಬಾ ಏನು ಕನಕಪುರ ಮಾ ಏನೋ ರಾಮನಗರ ಎಲ್ಲ ಸೂತಿ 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 ಸಾಕಾಗಿ ಅವಾಗ ಈ ಕರ ಇದನ್ನು ಅವಾಗ ಒಂದ್ಸಲ ನೋಡಿದ್ದು.
ಹ್ಮ್
ಅವಾಗ ನಾನು ಮತ್ತೆ ಯೋಚನೆ ಮಾಡ್ಕೊಂಡೆ, ನೆನಪಿಸ್ಕೊಂಡೆ, ಅಲ್ಲಿ ಹಿಂಗೆ ಒಂದು ಹೋರಿ ಇತ್ತಲ್ಲ ಆತಾಡಿ ನೋಡೋದ ಅದೇನಾಗೈತೆ ಅಂತ ಅಂದ್ಬಿಟ್ಟು ಆಗ ವೀಡಿಯೋ ಹಾಕ್ಸ್ಕೊಂಡೆ.
ಹ್ಮ್ ಹ್ಮ್
ಚೆನ್ನಾಗಿ ಬಂದ್ಬಿಡುತ್ತಲ್ಲ ಹೋರಿ ನೋಡೋದ ಅಂದ್ಬಿಟ್ಟು ಹೋದಾಗ ಅವ್ರು ಫಸ್ಟ್ ಎಲ್ಲ ಮೊದಲೆಲ್ಲ ಕೊಡಲ್ಲ ಅಂತ ಹೇಳ್ತೀರಂತ ಎಲ್ರಿಗೂ.
ಹ್ಮ್
ಇದೇನು ಮಾಡಿದ್ರೆ ಸ್ವಲ್ಪ ಗಾಂಚಲಿ ಜಾಸ್ತಿ, ಸ್ವಲ್ಪ ರ್ಯಾಶ್ ಜಾಸ್ತಿ, ಸ್ವಲ್ಪ ಅಲ್ಲ ಜಾಸ್ತಿನೇ.
ಹ್ಮ್ ಹಾಂ
ಈಗ ನಮ್ಮ ಕಡೆ ಹೋರಿ ನಮ್ಮ ಹೋರಿ ಕಡೆಗೆ ಬಂದ್ಮೇಲೆ ರ್ಯಾಶ್ ಮಾಡ್ತೈತೆ.
ಹಾಂ ಹಾಂ
ಈ ನನ್ನ ಮಗಂದು ಈಗಲೇ ಭಯಂಕರ ರ್ಯಾಶು,
ಇನ್ನ ಕಡೆಗೆ ಬಂದ್ಮೇಲೆ ಯಾವ ಥರ ರ್ಯಾಶ್ ಆಗ್ಬೋದು ಇದು?
ಈ ಭಯಂಕರ ರ್ಯಾಶು ಬಿಡಿ. ಇವಾಗ ಹಿಂಗೆ ನಿಂತೈತೆ ಅಲ್ವಾ, ಈ ಹಸು ಬಂದಾಗ ಇನ್ನಿಲ್ಲ ಮಗನೇ ಎಲ್ಲ ಇದು ಹೆವಿ ರ್ಯಾಶು, ಹೆವಿ ಗಲಾಟೆ.
ಹಾಂ ಹಾಂ ಹಾಂ
ಏನಾರ ಬುಡೋದು ಲೇಟ್ ಆಯ್ತು ಅಂದ್ರೆ ಹಗ್ಗನ ಕಿತ್ಕೊಬಿಡ್ತದೆ, ಇಲ್ಲ ಅಂದ್ರೆ ಮರನೇ ಮುರ್ಕೊಬಿಡ್ತದೆ, ಅಷ್ಟು ಗೂಟನ ಕಿತ್ಕೊಬಿಡ್ತದೆ ಬೇಕಾದ್ರೆ ಅಂತ ಕೆಡಿ ಕೆಡಿ ಇದು.
ಓಕೆ. ಹಾಂ ಹಾಂ
ಆ ನಮ್ಗೆ ತುಂಬಾ ಇಷ್ಟ ಆಯ್ತು ಹೋರಿ ನೋಡಿದಾಗ.
ಎಲ್ಲದಕ್ಕಿಂತ ಇನ್ನೊಂದು ಏನಂತಂದ್ರೆ ಈ ಹೋರಿಗೆ ಏನು ಹೆಸರಿಟ್ಟಿದ್ದೀರಾ? ಈ ಹೋರಿ ಬಗ್ಗೆ ತಿಳ್ಕೊಳಕ್ಕಂತ ಮುಂಚೆ.
ಈ ಹೋರಿಗೆ ಅವ್ರು ಗಜ ಅಂತ ಹೆಸರು ಇಟ್ಕೊಂಡಿದ್ರು.
ಹಾಂ ಹಾಂ
ಯಾರು ಈ ಹೋರಿಯವರು ಗಜ ಅಂತಾನೆ ಅವ್ರು ನೇಮ್ ಇಟ್ಕೊಂಡಿದ್ರು. ಆದ್ರೆ ಗಜ ಅಂತ ಅಲ್ಲಿ ನಮ್ಮ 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 ಸ್ನೇಹಿತರದೊಬ್ರು ಇನ್ನೊಂದು ಹೋರಿ ಐತೆ ರಾಮನಗರದಲ್ಲಿ.
ಓಕೆ, ಸ್ವಲ್ಪ ದೊಡ್ಡ ಹೋರಿ ಅನ್ಸುತ್ತಲ್ವ ಅದು?
ನನ್ನ ಹಾ ಅದ್ ಕಡೆ ಹೋರಿ ಐತಿ ಗಜ ಅಂತ.
ಹಾಂ, ನೋಡಿದ್ದೀನಿ.
ಅದಕ್ಕೆ ನನ್ನ ಇಂಟೆನ್ಷನ್ ಇದು ಇಂಟೆನ್ಷನ್ ಏನಂತಂದ್ರೆ, ಯಾರು ಇಟ್ಟಿರೋ ಹೋರಿ ಹೆಸರನ್ನ ನಾನು ಇಟ್ಬಾರ್ದು, ಬೇಡ.
ಹಿಂಗೆ. ಹಾಂ
ನಾನು ಏನೇ ಇಟ್ರು ಯಾವ್ದೋ ಹೆಸರು ಕಟ್ಟಿದ್ರು ಹೊಸ್ದಾಗಿರ್ಬೇಕು, ಏನು ಕಾಪಿ ಮಾಡೋದು ಬೇಡ ಅಂತ ನನ್ನ ಇದು ಇಂಟೆನ್ಷನ್.
ಹ್ಞೂ ಓಕೆ. ಏನು ಹೆಸರು ಇಡಬೇಕು ಅಂತಿದ್ದೀರಾ ನಿಮ್ಮ ಈ ಹೋರಿಗೆ?
ಇದಕ್ಕೆ ನಾನು ಅಂಜನ್ ಅಂತ ಅಂಜನ್ ಅಂತ ಇಡೋದ ಅಂತ.
ಅಂಜನ್ ಅಂತ.
ಹಾ ಅಂಜನ್ ಅಂತ.
ಹಾಂ
ಆ ಅದಕ್ಕೆ ಸೂಟ್ ಆಯ್ತದೆ ಸ್ವಲ್ಪ ಹೆಸರು ಇದಕ್ಕೆ.
ಹಾಂ
ಇದು ಭಾರಿ ಗಾಂಚಲಿ ಓರಿ, ಸಿಕ್ಕಾಬಿಟ್ಟೆ ರ್ಯಾಶು. ಹಸು ಜಾಗದಲ್ಲಿ ನೀವು ತಿರ್ಸಿ ತಿರ್ಸಿ ಬೇಕಾದ್ರೆ ಬಿಡಿ, ಎಷ್ಟು ಹಸ ಬಂದ್ರು ಕಟ್ತದೆ.
ಹ್ಞೂ ಹ್ಞೂ ಓಕೆ, ನಿಮ್ಮಲ್ಲಿ ಹೈಯೆಸ್ಟ್ ಅಂದ್ರೆ ಎಷ್ಟು ಹಸುಗಳಿಗೆ ಕ್ರಾಸಿಂಗ್ ಮಾಡ್ತಿದ್ದೀರಾ?
ಏಯ್ ನೋಡಿ ಇಲ್ಲೇ ಭಯಂಕರ ಇದು ಹಸಿನ ಜಾಗದಲ್ಲಿ.
ಹಾಂ
ನಮ್ಮ ಮನೇಲಿ ಈಗ ನಾವು ಇವಾಗ ತಂದು ಅಲ್ಲಾಗಿರ್ಲಿಲ್ಲ ಅಲ್ಲಾಗಿರ್ಲಿಲ್ಲ ಇವಾಗ ಒಂದು ಹದಿನೈದು ದಿನದಲ್ಲಿ ಅಲ್ಲಿ ಬಿದ್ದೈತೆ.
ಹ್ಞೂ ಓಕೆ.
ಹಾ, ಒಂದಲ್ಲಿ ಬಿದ್ದೈತೆ, ಇನ್ನೊಂದಲ್ಲಿ ಬಿದ್ದಿಲ್ಲ.
ಹಾಂ
ನಾವು ತರುವಾಗ ಅಲ್ಲಾಗಿರ್ಲಿಲ್ಲ, ಇವಾಗ ಒಂದು ಅಲ್ಲಿ ಬಿದ್ದೈತೆ.
ಹ್ಞೂ
ಆ ಇದ್ರದ್ದು ಜಾತಿ ಗುಣಲಕ್ಷಣ ತುಂಬಾ ಚೆನ್ನಾಗೈತೆ. ಕೊಳ್ಳಾಗಿರ್ಬೋದು, ಮು ಹಾ ಕೊಳ್ಳು ಮುಖ ಭಾರಿ ಚಂದ ಹೋರಿಗೆ ಇದಕ್ಕೆ.
ಹ್ಞೂ ಹ್ಞೂ ನೋಡ್ತಾ ಇರ್ಬೋದು ವೀಕ್ಷಕರು, ತುಂಬ ಚೆನ್ನಾಗಿದೆ ಹೋರಿ. ಹಾಂ ಹ್ಞೂ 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 ನಂಬರ್ ಒನ್.
ಹಾ, ಜಾತಿ ಪಾತಿ ಭಾರಿ ಚಂದ, ಜಾತಿಲಿ ನಂಬರ್ ಒನ್ನು ಹೋರಿ. ಹಾ, ಅದಂತ ಕೊಂಬು ಗಲಾಟೆ ಒಳಗಡೆ ಅದು ಕಟಾಕಿರ್ತೀವಿ ನೆಲ ಬೊಗ್ಸ್ಕೊಂಡು ಕ ಇದ್ ಮಾಡ್ಕೊಂಡು ಗಲಾಟೆ ಮಾಡ್ತೇವೆ.
ಕೊಂಬೆಲ್ಲ ಮುರ್ಕೊಬಿಟ್ಟಿದೆ ಅನ್ಸುತ್ತೆ. ಆ ಹ್ಞೂ
ನಾವ್ ಇಲ್ದದಾಗ, ನಾವ್ ಇದ್ದವಾಗ ಅದ್ರಸ್ಕೊತೀವಿ, ನಾವ್ ಇಲ್ದದಾಗ ಹಂಗೆಲ್ಲ ಮಾಡ್ಕೊತೇವೆ.
ಹ್ಞೂ ಹ್ಞೂ
ಮತ್ತೆ ಆಮೇಲೆ ಲೈನು ಲೆಂತು ಆ ಇದು ಪನ್ನ ತುಂಬಾ ಚೆನ್ನಾಗಿದೆ ಅವರಿಗೆ.
ನೋಡ್ತಾ ಇರ್ಬೋದು ವೀಕ್ಷಕರೇ,
ಹ್ಮ್
ಹೋರಿಯ ಉದ್ದ ಪನ್ನ ಎಲ್ಲ ಹೇಗಿದೆ ಅಂತೇಳಿ ನೋಡ್ತಾ ಇರ್ಬೋದು ಹಂಗೆ.
ಹ್ಮ್ ಈಗ ನಾವು ಹೋರಿ ತಂದ್ಮೇಲೆ ಇದನ್ನ ಆ, ಹೆಚ್ಚು ಕಡಿಮೆ ಒಂದು ಆರರಿಂದ ಏಳು ಜನ ಕೇಳವ್ರೆ, ಕೊಡಿ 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 ಅಂತ.
ಹ್ಞೂ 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 ಹ್ಞೂ
ಹಾ, ನಾವು ಕೊಡೋದು ಬೇಡ ಅಂತ. ಏಯ್ ಬಾ ಬಾ, ನಾವು ಕೊಡೋದು ಬೇಡ ಅಂತ ಓರಿನ ಮಡಿಕೊಂಡಿದೀವಿ.
ಬನ್ನಿ ಬನ್ನಿ. ಹ್ಞೂ ಹ್ಞೂ ಹ್ಞೂ
ಜಾತ್ರೆ ಗಂಟ ಕೊಡೋದೇ ಬೇಡ, ಇರ್ಲಿ ಓರಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಆ ತುಂಬಾ ಚೆನ್ನಾಗದ ಇಂಥ ಓರಿನ ಕೊಟ್ರೆ.
ಒಂದು ನಿಮಿಷ ಒಂದು ನಿಮಿಷ. ನಿಮ್ಮ ಹೋರಿಗಳನ್ನೆಲ್ಲ ಎಲ್ಲ ಕೇಳ್ತಾ ಇದ್ದಾರಾ ವ್ಯಾಪಾರಕ್ಕೆ?
ಓ ಅಯ್ಯೋ, ನಮ್ದಕ್ಕೆ ನಮ್ಮ ಕಿಚ್ಚ ಓರಿನ ಇವಾಗ ನಾನು ಕೊಡ್ತೀನಿ ಅಂತ ಸುಮ್ಮನೆ ಒಂದು ಮಾತು ಹೇಳ್ಬಿಟ್ರು ನಾಳೆಗೆ ಓರಿ ಇರಲ್ಲ ನಮ್ದು.
ಹ್ಞೂ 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 ಹ್ಞೂ
ಅಷ್ಟು ಬೇಡಿಕೆ ಇದೆ ನಮ್ಮ ಊರಿಗೆ. ಯಾಕಂತಂದ್ರೆ ಅದ್ರ ಕೆಪಾಸಿಟಿ ಹಂಗೈತೆ. ಯಾಕೆ ಇವತ್ತು ನಾನು ಒಂದ್ ಸಾವಿರ ಹಸು ಕ್ರಾಸಿಂಗ್ ಮಾಡ್ತೀನಿ ಅದ್ರ ಕೈಲಿ.
ಒಂದು ಸಾವಿರ.
ಒಂದು ಸಾವಿರ ಹಸುಗಳು ಆಗೋದು ಆಲ್ ಆಲ್ರೆಡಿ ಒಂದ್ ಸಾವಿರ ದಾಟಿ ಮುಂದೆ ಹೋಗಿ ಹೋಯ್ತೈತೆ.
ಓಕೆ. ಹ್ಞೂ
ಅದೊಂದೇ ಓರಿದಿದ್ದ ಮಾತ್ರ ಒಂದೇ ಓರಿ ಹಸು ಕಡಿಸಿದೆ. ಈಗಲೂ ಬೇಕಾದ್ರೆ ಅದೊಂದು ಅದೊಂದರ ಕಿಲೋ ಹಸು ಕ್ರಾಸಿಂಗ್ ಮಾಡಿಸ್ತೀನಿ.
ಹಾಂ ಹೌದು.
ಸಣ್ಣ ಈಗ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗ್ಬಿಡ್ತಲ್ಲ ಓರಿ, ಅದರಿಂದ ಸ್ವಲ್ಪ ಬಿದ್ದೋಗ್ಬಿಡ್ತಿದ್ವು ಕಟ್ಸ್ಕೊಳ್ಳು ಸಣ್ಣ ಪುಟ್ಟವು. ಅದಕ್ಕೆ ನಾವು ಇದು ಓರಿ ತಗೊಂಡಿದ್ದೆ ಹೊರತು ಅದೇನು ಕಟ್ಟಲ್ಲ ಅಂತಲ್ಲ.
ಹ್ಞೂ
ಇವತ್ತು ಗಂಟೆ ಇವತ್ತಿನ ತನಕ ನಾನು ನನ್ನ ಕಣ್ಣಿಂದ ನಾನು ಒಂದ್ ದಿನನೂ ಒಂದು ಸೆಕೆಂಡ್ ಹಸಿನ ಹತ್ರ ನಿಂತ್ರೆ ನಾನು ನೋಡೇ ಇಲ್ಲ. ಅದು ಹಸು ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ಕ್ರಾಸಿಂಗ್ ಮಾಡಿ ಮೂಸು ಪಸುದು ಅವೆಲ್ಲ ಸೀನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಅವತ್ತಿಂದನೂ ಅವತ್ತು ಅಷ್ಟೇ, ಅವತ್ತೇನು ಸ್ಪೀಡ್ ಇತ್ತು ಇವತ್ತು ಅದೇ ಸ್ಪೀಡು.
ಹ್ಞೂ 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 ಹ್ಞೂ
ಭಯಂಕರ ಇದು ರ್ಯಾಶ್ ಐತೆ. ಮತ್ತೆ ಹಸುನೆಲ್ಲ ಒಂದ್ ದಿವಸನೂ ಕ ಆಮೇಲೆ ಇನ್ಫೆಕ್ಷನ್ ಆದಾಗ ಏನೋ ಒಂದ್ ವಾರದಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗ್ಬಿಡ್ತದೆ ಒಂದ್ಸಲ ಅಪ ಅಪರೂಪಕ್ಕೆ. ಹಸುಗಳಿಗೆ ಇನ್ಫೆಕ್ಷನ್ ಇದ್ದಾಗ ಓರಿಗೆ ಇನ್ಫೆಕ್ಷನ್ ಆಗ್ಬಿಡ್ತದೆ ಕ್ರಾಸ್ ಮಾಡಿಸಿದಾಗ ಬಳ್ಳಿ ಸ್ವಲ್ಪ ಕ್ರಾಸ್ ಇದಾಗ್ಬಿಡುತ್ತೆ.
ಹಾಂ ಓಕೆ. ಹ್ಞೂ ಹ್ಞೂ
ಅವಾಗ ಅದಕ್ಕೆ ಉರಿ ಉರಿ ಮತ್ತೆ ಗುಳ್ಳೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಅವಾಗ ನಾವು ಇನ್ನು ಇಂಜೆಕ್ಷನ್ ಹಾಕ್ಸ್ಬಿಟ್ರೆ ಡಾಕ್ಟರ್ ಕೈಲಿ ಇನ್ನು ಇಮಿಡಿಯೇಟ್ಲಿ ಅದು ಕ್ಲಿಯರ್ ಆಯ್ತು. ಕ್ಲಿಯರ್ ಆಗೋ ತನಕ ಒಂದು ವಾರ ಸ್ವಲ್ಪ ರೆಸ್ಟ್ ಕೊಡಬೇಕು. ಅವಾಗ ಅವಾಗ ಬಿಟ್ರೆ ಇನ್ನು ಬೇರೆ ಟೈಮಲ್ಲಿ ಒಂದು ಸೆಕೆಂಡು ನಮ್ಮ ಓರಿ ನಿಂತಿದ್ದ ಇತಿಹಾಸನೇ ಇಲ್ಲ.
ಹ್ಞೂ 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 ಹ್ಞೂ
ಇವತ್ತಿಗೋಸ್ಕರ ಮುಂದೆ ಏನೋ ಗೊತ್ತಿಲ್ಲ, ನಮ್ದು ಇಲ್ಲಿ ತನಕನೂ ನಮ್ಮ ಓರಿ ಇವತ್ತು ಗಂಟೆನೂ ಒಂದು ಸೆಕೆಂಡ್ ಓರಿ ಇದು ಇದಂತೂ ಅದು ಡಬಲ್. ಬೇಕಾದ್ರೆ ಮೇಲೆ ಒಂದ್ಸಲ ಹತ್ಬಿಟ್ಟು ಅಲ್ಲೇ ಎರಡು.
ನೋಡ್ತಾ ಇರ್ಬೋದು, ಅಲ್ಲೇ ಲುಕ್ ನೋಡಿ ಹೆಂಗ್ ಕೊಡ್ತಾ ಇದೆ ಹೋರಿ, ತುಂಬಾ ರ್ಯಾಶ್ ಆಗಿದೆ ಅಂತ.
ಹಾ, ಭಯಂಕರ ಇದು ಹಿಂಗ್ ನಿಂತೈತೆ. ಯಾವ್ದಾರು ಹಸು ಬಂದ್ಬಿಡ್ಲಿ ಹೆವಿ ರ್ಯಾಶು ಅದು ನಮ್ ಕಿಚ್ಚಾಡ್ತಿತ್ತು ಅವಾಗ ಎರಡಲ್ಲಿ ಹಂಗಾಡ್ತದೆ.
ಹಾಂ ಹ್ಞೂ
ಇವಾಗ ಅದು ಗತ್ ಮೇಂಟೈನ್ ಮಾಡ್ತದೆ ಆ ಓರಿ.
ಹಾಂ ಹಾಂ
ಇದು ಭಾರಿ ರ್ಯಾಶು, ತುಂಬಾ ರ್ಯಾಶು. ನಮ್ಗಂತೂ ಅದೇನೋ ಗೊತ್ತಿಲ್ಲ, ನಮ್ಗೆ ಯಾವ್ದೇ ಓರಿ ಸಿಕ್ಲಿ ಈ ಹಸು ಮೇಲೆ ಇದು ತ ಮೂಸ್ಕ ಪಸ್ಕ ನಿಂತ್ಕೊಳ್ಳೋದು, ಲೇಟ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು, ಅವೆಲ್ಲ ಸೀನ್ ಎಲ್ಲ. ನಮ್ಗೆ ಯಾವ್ದು ಸಿಕ್ಕಿದ್ರೆ ಒಳ್ಳೆ ಸಿಗ್ತದೆ.
ಸಲ ಒಪ್ಪಿದ್ಯಾ ಈ ನಿಮ್ಮ ಹೊಸ ಹೋರಿ ಪ್ರೈಸ್ ಮಾಡುತ್ತೆ ಅನ್ನೋ?
ನೋಡೋಣ, ಏನ್ ಮಾಡೋಕ್ಕಾಗಲ್ಲ. ಅಂದ್ರೆ ನಾವು ಏನ್ ಪ್ರೈಸ್ಗೆ ಅಂತ ಏನ್ ದನ ಸಾಕಲ್ಲ ನಾವು.
ಹಾಂ
ಪ್ರೈಸ್ ಮಾಡಬೇಕು ಪ್ರೈಸ್ಗೋಸ್ಕರ ಅಂತ ನಾವು ದನ ಸಾಕಲ್ಲ.
ಹಾಂ
ನಾವು ನಮ್ಮ ಮನೇಲಿ ಒಂದು ಒಳ್ಳೆ ಬದುಕಿರ್ಬೇಕಷ್ಟೇ, ಹಾ ನಮ್ಮಲ್ಲಿ ಇರ್ಬೇಕು ಅಂತ ಅಷ್ಟೇ.
ಹ್ಞೂ ಒಂದು ಒಳ್ಳೆ ವಸ್ತು ನಿಮ್ಮಲ್ಲಿ ಇರಬೇಕು.
ಅದನ್ನ ತಗೊಂಡು ಪ್ರದರ್ಶನ ಮಾಡ್ತೀವಿ.
ಹ್ಞೂ ಪ್ರೈಸ್ ಆಗೋದು.
ಅದು ಬ ಪ್ರೈಸ್ ಕೊಡೋದು ಬಿಡೋದು ಸೆಕೆಂಡ್ರಿ. ಏಯ್ ಸುಂದರ, ಪ್ರೈಸ್ ಕೊಡೋದು ಬಿಡೋದು ಸೆಕೆಂಡ್ರಿ.
ಹ್ಞೂ
ನಾವೇನ್ ಪ್ರೈಸ್ಗೆ ಅಂತ ಏನ್ ದನ ತಗೊಳಲ್ಲ, ದನ ಇದು ಮಾಡಲ್ಲ. ವರ್ಷ ವರ್ಷ ಪೂರ್ತಿಯಿಂದ ಹುಲ್ಲಾಕಿ ದನ ಮೇಯಿಸ್ತೀವಿ.
ಹ್ಞೂ ಹ್ಞೂ
ವರ್ಷ ಪೂರ್ತಿನ ಮಾಡ್ತೀವಿ ನಾವು. ಬರೀ ಸೆಲೆಕ್ಷನ್ಗೆ, ಬರೀ ಜಾತ್ರೆಗೆ ಅಂತ ಮಾತ್ರ, ನಾವು ಕಮಿಟಿಗೆ ಅಂತ ನಾವು ದನ ತಗೊಳಲ್ಲ.
ಹ್ಞೂ ಹ್ಞೂ
ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಮನೆ ದನ ಇದ್ದಂಗೆ ಇರುತ್ತೆ. ನಾವು ಹುಟ್ಟದ ಕಾಲದಿಂದನೂ ನಾಟಿ ದನ ನಮ್ಮ ಮನೇಲವೆ, ಇವತ್ತಿಗೂ ಅವೆ, ಮುಂದಿನ ಕಂಟಿನ್ಯೂ ಮಾಡ್ತೀವಿ, ನೋಡೋಣ.
ಹ್ಞೂ ನೀವು ಎಷ್ಟು ವರ್ಷದಿಂದ ನಿಮ್ಮ ಕೈಯಿಂದ ಹೋರಿಗಳನ್ನ ಸಾಕ್ತಿದ್ದೀರಾ?
ಹ್ಮ್ ಆ, ಅಂದ್ರೆ ನಾವು ದನ ಸಾಕ್ತಿರೋದು ಸಣ್ಣದ್ರಿಂದ ಸಾಕ್ತಿದೀವಿ. ಬೀಜದ ವರಿನ ಸಾಕ್ತಿರೋದು ಈಗ ನಾಲ್ಕು ನಾಲ್ಕೂವರೆ ವರ್ಷದಿಂದ.
ನಾಲ್ಕು ನಾಲ್ಕು ವರ್ಷದಿಂದ. ನಿಮ್ಗೇನ ಫಸ್ಟ್ ನಿಮ್ಮ ಅಪ್ಪವ್ರು ಸಾಕ್ತಿರ್ಲಿಲ್ವಾ?
ಹಾ, ನಾಲ್ಕು ನಾಲ್ಕೂವರೆ
ನೀವೇ ಸಾಕ್ತಿರೋದ ಮೊದಲು?
ನಾ ನನ್ನ ಫೀಲ್ಡಿಂದಾನೆ, ನಮ್ಮ ನಮ್ಮ ಫೀಲ್ಡ್.
ನಿಮ್ಮ ಫೀಲ್ಡಿಂದಾನೆ. ನಿಮ್ಮ ತಂದೆಯವ್ರು ಸಾಕ್ತಿರ್ಲಿಲ್ಲ, ನೀವೇ ಸಾಕ್ತಿರೋದು.
ಹಾ ಹಾ ಅಂದ್ರೆ ನಮ್ಮ ತಂದೆಯವರು ಅವಾಗ ಮನೇಲಿ ಹುಟ್ಟದ ಓರಿನೇ ಅದನ್ನ ಬ- ಕ- ಏನು ಬ- ಕಸಿ ಮಾಡಿಸ್ತಂತೆ, ಬೀಜ ಹೊಡಿಸ್ತಂತೆ.
ಹ್ಞೂ ಕಸಿ ಮಾಡಿಸ್ತಂತಾನೆ.
ಹಂಗೆ ಬೀಜದವ್ರನ್ನೇ ಇಟ್ಕೊಂಡು ಗಾಡಿನ ಹೊಡಿತಿದ್ರಂತೆ, ಆ, ಹೊಲದಲ್ಲಿ ಇದು ಮಾಡ್ತಿದ್ರಂತೆ, ಹಸು ಕ್ರಾಸಿಂಗ್ ಮಾಡಿಸ್ತಿದ್ರಂತೆ.
ಹಾಂ ಕ್ರಾಸಿಂಗ್ ಮಾಡಿಸ್ತಿದ್ರಂತ
ಹಾ, ಕ್ರಾಸಿಂಗ್ ಮಾಡಿಸಿದ್ರಂತೆ. ಅಂದ್ರೆ ಕಂಪಲ್ಸರಿ ವರ್ಷ ಪೂರ್ತಿ ಮಾಡಿಸ್ತಿರ್ಲಿಲ್ಲ, ಇದ್ದಾಗ ಮಾಡ್ಸಿರಂತೆ, ಮತ್ತೆ ಕೊಟ್ಬಿಡೋರಂತೆ, ನೆಕ್ಸ್ಟ್ ಬರೋ ಆತರ ಮಾಡ್ಸಿರಂತೆ.
ಮನೇಲಿ ಹುಟ್ಟಿದಂಥ ಕರುಗಳಿಗೆ.
ಅದು ನಮಗ್ ಗೊತ್ತೇ ಇಲ್ಲ, ನಮ್ಗೆ ಇದು ವಿಷಯನೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾವು ಓರಿ ಕಟ್ಟ ಶುರು ಮಾಡಿದ್ಮೇಲೆ ನಮ್ಮ ಮನೇಲಿ ಹೇಳಿದ್ದು ಹಂಗಂತ, ನಾವು ಅವಾಗ ಹಿಂಗ್ ಮಾಡ್ತಿದ್ವು ಅಂತ.
ಹ್ಞೂ ಹ್ಞೂ
ನೋಡಿ, ಅದು ಬ್ಲಡ್ ಇದು ಅದು ಹೆಂಗೈತೆ ಅಂತ. ಹಂಗಿದ್ರೆ ನಮ್ಗೆ ಹುಚ್ಚು.
ನಿಮ್ಗೆ ಏನಕ್ಕೆ ಕ್ರೇಜ್ ಬಂತು ಬೀಚ್ ತೊರಿಗಳನ್ನ ಸಾಕಬೇಕು ಅನ್ನೋದ್ರ ಇಂಟೆನ್ಷನ್ ನಿಮ್ಗೆ ಏನಕ್ಕೆ ಬಂತು?
ಅದೇನೋ ನಮ್ಗೆ ಬೀಜದೋರಿನೇ ಅಂತನಲ್ಲ, ದನ ಕರ ಅಂತ ನಮ್ಗೆ ಭಾರಿ ಇಂಟ್ರೆಸ್ಟ್. ನಾವು ಹುಟ್ಟುತ್ತೇ ಇಲ್ಲ ಅಂದ್ರೆ, ನಾ ಸಣ್ಣ ನಂಗೆ ನಂಗೆ ಗೊತ್ತಿಲ್ಲದಾಗ ನಾನು ಬಿಟ್ಬಿಟ್ರೆ ಹೋಗ್ಬಿಟ್ಟು ಈಗ ಹಸ್ಕೊಂಡು ಮಲಗಿರ್ತಾವಲ್ಲ, ಮೇಲೆ ಕೂತ್ಕೊಬಿಡ್ತೀನಂತೆ, ಅವು ಎದ್ದೇಳ ಕೆಳಗಡೆ ಬಿದ್ದೋಗ್ಬಿಡೋಣಂತೆ.
ಹ್ಞೂ ಹಾಂ
ಹಂಗೆ ಅವ್ ನಮ್ಗೆ ದನ ಕರ ಅಂದ್ರೆ ಬರೀ ದನ ಅಲ್ಲಿ ಹೋಗೋದು. ಅಮ್ಮ ಅದ್ ಯಾಕೆ ಅದು ಹಸ ಅದ್ ಹಂಗೈತಲ್ಲ ಯಾಕೆ, ಆ, ಅದು ಹಗ್ಗ ಹಾಕೋರಲ್ಲ ಯಾಕೆ, ಮುಗ್ದಾರ ಹಾಕೋರಲ್ಲ ಯಾಕೆ, ಆ ಥರ ಕೇಳೋದು.
ಹಾಂ
ಬರೀ ದನಿನ್ ಬಗ್ಗೆನೇ ಕೇಳೋದಂತೆ ನಾನು.
ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಅಂತ ಅರ್ಥ ಆಯ್ತು ಅಲ್ಲಿ.
ಆ ನಮ್ಮ ಅಮ್ಮವ್ರು ಹೇಳ್ತಾರೆ, ನೀ ಚಿಕ್ಕದ್ರಲ್ಲಿ ಬರೀ ದನ ದನ ಅಂತ ಸಾಯ್ತಿದ್ದೆ ಅಂತ.
ಹಾಂ ಹಾಂ
ಅದ್ ನೋಡಿ ಇವಾಗ್ಲೂ ಬಿಡಕ್ಕಾಗ್ಲಿಲ್ಲ, ಆ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದೀವಿ. ಹಂಗೆ ಬೀಜದವ್ರಿಗೆ ಕಟ್ಬೇಕು ಅಂತ ಏನಿಲ್ಲ, ನಾವು ಎಲ್ಲ ಕಡೆ ನೋಡಿದ್ವಲ್ಲ, ಹೋಯ್ತಾ ಇದ್ದೋ ಬರ್ತಾ ಇದ್ದೋ ಮಾಡ್ತಾ ಇದ್ದೋ.
ಹ್ಞೂ
ಆಮೇಲೆ ನಮ್ ಸುತ್ತ ನೋಡ್ದೋ ದನ, ನಾಟಿ ದನಗಳ ತುಂಬಾ ಜನ, ನಾಟಿ ದನಗಳು ತುಂಬಾ ಜನ ಜಾಸ್ತಿ ಇದ್ದು.
ಈಗ ಆಗ್ಲಿಂದ.
ಹಾ, ಅವಾಗ್ಲಿಂದ ನಾನು ಬೀಜದವ್ರಿಗೆ ಕಟ್ಟ ಕಾರಣ ಹೇಳ್ತಿರೋದು ನಾನು.
ಹ್ಞೂ
ಸುತ್ತ ಹಸುಗಳಿದ್ದು ಒಳ್ಳೆ ಓರಿ ಇರ್ಲಿಲ್ಲ ನಮ್ ಸುತ್ತಮುತ್ತಲಿ.
ಹ್ಞೂ ಹ್ಞೂ
ಅವಾಗ ನಾನು ಯೋಚನೆ ಮಾಡಿದೆ, ಈಗ ನಾ ಬುಡಿ ನಾನು ಒಂದು ಓರಿ ತರದ ಮಾಡದ ಅಂತ ಅಂದ್ಬಿಟ್ಟು ಆವಾಗ ತಂದಿದ್ದು.
ಹ್ಞೂ
ಇವತ್ತು ಗಂಟೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ. ಇದು ಅದು ಎಂಟನೇ ಓರಿ, ಇದು ಒಂಬತ್ತನೇ ಓರಿ ನಾ ತಂದಿದ್ದು ಇವಾಗ.
ಹೀಗೆ ನಿಮ್ಮ ಹಳ್ಳಿಕಾರ್ ಪ್ರೀತಿ ಮುಂದುವರಿತಾ ಹೋಗ್ಲಿ, ಇನ್ನ ದಿನದಿನಕ್ಕೆ ಇನ್ನ ಇನ್ನ ಹೋರಿಗಳ ಸಂಖ್ಯೆ ಏನಿದೆ ಜಾಸ್ತಿ ಆಗ್ತಾ ಹೋಗ್ಲಿ ನಿಮ್ಮಲ್ಲೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ನೊಂದು ಹೋರಿ ಇದೆ, ಅದೊಂದು ಕರು ಇದೆ, ಅದ್ರ ಬಗ್ಗೆ ಪರಿಚಯ ಮಾಡ್ಕೊಡಿ.
ಹ್ಮ್ ಹೌದು.
ಅದೇನು ಕೂಟಕ್ಕಿರೋದ ಏನು ಎಂತು ಕ್ರಾಸಿಂಗ್ ನೀವರೇ ಈ ಕರು ಬಗ್ಗೆ ಪರಿಚಯ ಮಾಡ್ಕೊಡಿ.
ಇಲ್ಲ ಇಲ್ಲ, ಅದು ಕ್ರಾಸಿಂಗ್ ಏನೆ. ಇದು ಈ ಕರು ಬಂದು ಆ, ಇವಾಗ ಜಸ್ಟ್ ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ತಂದಿದ್ ನಾವು.
ತ್ರೀ ಫೋರ್ ಡೇಸಲ್ಲಿ.
ಹಾ, ಒಂದು ಆ, ಆಯ್ತು ಅಷ್ಟೇ, ನಾಲ್ಕೈದು ದಿನ ಆಗಿರ್ಬೇಕೇನೋ ಅಷ್ಟೇ ನಾ ತಂದು.
ಓಕೆ. ಹ್ಞೂ
ಇದು ಈಗ ಒಂದು ಒಂಬತ್ತುವರೆ ಹತ್ತು ತಿಂಗಳು ಕರು.
ಒಂಬತ್ತುವರೆ ಆಯ್ತು ತಿಂಗಳು ಕರು.
ಒಂಬ- ಆ, ಹಾಲು ಕುಡಿತಾ ಇದ್ದ ಕರು ಇದು. ಅಂದ್ರೆ ಸ್ವಲ್ಪ ಹಾಲು ಬ- ಆ ಹಸುನ ಹಸುನ ಮಾರ್ಬಿಟ್ಟಿದ್ರು ಅವರು.
ಓಕೆ.
ಒಂದ್ ತ್ರೀ ಒಂದು ಒಂದ್ ಮೂರ್ ತಿಂಗಳಿಂದ ಹಸು ಮಾರ್ಬಿಟ್ಟವ್ರೆ. ಇಲ್ಲಿ ತನಕ ಹಾಲು ಕುಡಿದ್ರೆ ಇನ್ನೂ ಒಂದ್ ಅರ್ಧ ಅಡಿ ಮೇಕ್ ಮೇಕ್ ಚೆನ್ನಾಗಿ ಬೆಳೆಯೋದು.
ಹ್ಞೂ ಹ್ಞೂ ಹ್ಞೂ
ಪಾಪ ಹಾಲು ಇಲ್ದೇನೆ ಸ್ವಲ್ಪ ಅವ್ರ ಹತ್ರ ಕೆಟ್ಟೋಗ್ಬಿಟ್ಟಿತ್ತು. ಆದ್ರೂ ತುಂಬಾ ಬೆಲೆ ಹೇಳಿದ್ರು, ನಾವು ಬಿಡ್ಲಿಲ್ಲ. ಇದು ಈ ಓರಿ ಬಂದು ಸಿ ಆರ್ ಸೆವೆನ್ ಬಿಟ್ಟಿರೋದು ಈ ಕರು. ಇದು ಎಲ್ಲಾ ಭಾಗದಲ್ಲಿ ಚೆನ್ನಾಗೈತೆ.
ಹ್ಮ್
ಏನ್ ಚಕ್ಲ ಅನ್ಬೇಡಿ, ಇದು ಪೇಪರ್ ಚಕ್ಲ. ಕೊಳ್ಳು ಪಳ್ಳು ಭಾರಿ ಹಾ ತುಂಬಾ ತೆಳು ಸಿಕ್ಕಾಪಟ್ಟೆ.
ತುಂಬಾ ಸಾಫ್ಟ್ ಇದೆ ಅನ್ಸುತ್ತಲ್ಲ,
ಆಮೇಲೆ ಹಿಂಗ್ ಮುಟ್ಟಿದ್ರೆ ನೈಸು ಫುಲ್ಲು ಜಾರ್ತದೆ ಕೈ.
ಒಳ್ಳೆ ಬೆಣ್ಣೆ ಮುಟ್ದಂಗೆ ಆಗ್ತೈತೆ ಫುಲ್.
ಹಾ, ಬೆಣ್ಣೆ ಮುಟ್ದಂಗ ಆಯ್ತದೆ. ಆಮೇಲೆ ಕೊಳ್ಳು ಪಳ್ಳು ಎಲ್ಲ ಚೆನ್ನಾಗೈತೆ. ನಾಮ ಜಾತಿ ಎಲ್ಲ ಉದ್ದಪ್ಪನ ಲೈನು ಲೆಂತು ಎಲ್ಲ ಚೆನ್ನಾಗೈತೆ ಕರು.
ಹ್ಮ್ ಹ್ಮ್ ಅಣ್ಣ ಶೆಡ್ ಬುಲ್ಗೆ ಅಂತ ನಾವು ಇದು ಮಾಡ್ತಾರನೆ, ಶೆಡ್ ಬುಲ್ಗೆ
ಹಾ, ಸ್ಟಡ್ ಬುಲ್ಗೆ ಅಂತಾನೆ ಇದನ್ನ ತಗೊಂಡ್ ಇಟ್ಕೊಂಡಿದೀವಿ.
ಏನ್ ಬೆಲೆ ಕೊಡ್ತಂದ್ರಿ ಇದಕ್ಕೆ?
ಇದು ಒಂದು ಲಕ್ಷದ ಮೂವತ್ತೈದು ಸಾವಿರ ಆಗೈತೆ.
ಒಂದು ಲಕ್ಷದ ಮೂವತ್ತೈದು ಸಾವಿರ.
ಹಾ, ಒಂದು ಲಕ್ಷದ ಮೂವತ್ತೈದು ಸಾವಿರ ನಮ್ ಕ್ಯಾಶ್ ಕೊಟ್ಟಿರೋದು ಅಲ್ಲೇ ಸ್ಪಾಟ್ ಅಲ್ಲೇ.
ಹಾಂ ಹಾಂ
ಆ ಯಾಕೆಂತಂದ್ರೆ ಏನ್ ಕೊಡ್ಲೇಬೇಕು ಇವತ್ತಕ್ಕೆ.
ಹೌದು.
ಯಾಕೆಂತಂದ್ರೆ ಎಲ್ಲೂ ಬದುಕಿಲ್ಲ, ಎಲ್ಲಿ ಕರ್ಕೊಂಡು ಈಗ ನಾವು ಆ ಕಡೆ ಎಲ್ಲ ಹೋಗಿ ಸುತ್ತಿ ಎಲ್ಲ ಬಂದಿರ್ತದೆ.
ಹ್ಮ್ ಹ್ಮ್
ಇದಕ್ಕೆ ಇಂಥದ್ದೊಂದು ಕರ ನೋಡಿಲ್ಲ ನಾವು.
ಹ್ಮ್
ನಮ್ಗೇನ್ ನಾವು ಒಳ್ಳೆ ನಮ್ಮ ಅದೃಷ್ಟ ಏನೋ ಚೆನ್ನಾಗ್ ಸಿಕ್ತು ಒಂದ್ ಒಂದ್ ಕರು.
ಅಲ್ಲೇ ಕೊಂಬೆಲ್ಲ ಮಾಡ್ಸಿದ್ರಿ ಒಂಬತ್ತುವರೆ ಹತ್ತು ಹತ್ತು ತಿಂಗಳು ಕರುಗಳಿಗೆ.
ಹಾ, ಅವರೇ ಮಾಡಿಸ್ ಮಾಡಿಸ್ಬಿಟ್ಟಿದ್ರು. ಜಸ್ಟ್ ಇವಾಗ ನೆನ್ ನಾನು ತಂದ್ಮೇಲೆ ಬಿಚ್ಚಾಕಿರೋದು, ಬಿಚ್ಚಿರ್ಲಿಲ್ಲ ಕೊಂಬು ಎಲ್ಲ ಹಗ್ಗ ಎಲ್ಲ ಏನೋ ದಾರ ಎಲ್ಲ ಅಲ್ಲೇ ಇತ್ತು.
ಹ್ಮ್
ನಾನ್ ತೆಗೆದ್ಬಿಟ್ಟು ಇವಾಗ ಬಿಚ್ಚಾಕಿರೋದು.
ಹ್ಮ್ ಹ್ಮ್
ಆ ಬೇಗ ಮಾಡಿಸ್ಬಿಡೋರು, ಇನ್ನೂ ಮಾಡಿಸ್ಬಾರ್ದಾಗಿತ್ತು, ಸ್ವಲ್ಪ ಲೇಟಾಗಿ ಮಾಡಿಸ್ಬೇಕಾಯ್ತು.
ಹ್ಮ್
ಅವ್ರು ಮಾಡಿಸ್ಬಿಟ್ಟಿದ್ರು.
ಈ ಕರು ಆ ಥರ ಆಗ್ಬೇಕು ಇನ್ನು ಎಷ್ಟು ದಿನ ಬೇಕು? ಯಾಕಂದ್ರೆ ಇನ್ನೂ ಒನ್ ಇಯರ್ ಬೇಕಾ?
ಒನ್ ಇಯರ್ ಬೇಕು, ಇನ್ನ ಒನ್ ಇಯರ್ ಬೇಕು. ಅಂದ್ರೆ ಕಾಸು ಮಾಡ್ಸಕ್ಕಾಗಲ್ಲ ಇನ್ನು ಬರ ಇಂತ.
ಹ್ಮ್ ಅಂದ್ರೆ ಶೆಡ್ ಬುಲ್ ಅಂತ ಗುರುತಿಸ್ಕೊಳಕ್ಕೆ.
ಹಾ ಹಾ ಅಂದ್ರೆ ಇನ್ನು ಏನೋ ಸ್ಟಡ್ಬುಲ್ ಅಂತ ಗುರುತಿಸ್ಕೋಬೇಕು ಅಂತಂದ್ರೆ ಎರಡಲ್ಲ ಆಗ್ಬೇಕು.
ಹ್ಮ್ ಎರಡಲ್ಲಾಗ್ಬೇಕು,
ಹಾ, ಎರಡಲ್ಲ ಆಗ್ಬೇಕು. ಇನ್ನೇನು ಈ ಬರ ಇಂಥ ವರ್ಷಕ್ಕೂ ಅಲ್ಲಾಗಲ್ಲ ಇದು.
ಅಲ್ಲಾಗಲ್ಲ.
ಯಾಕೆಂತಂದ್ರೆ ಈಗ ಒಂಬತ್ತುವರೆ ಹತ್ತು ತಿಂಗಳು ಹತ್ತು ತಿಂಗಳು ಬರ ಇಂಥ ವರ್ಷಕ್ಕೆ ಒಂದ್ ವರ್ಷ ಮೇಲೆ ಹತ್ತು ತಿಂಗಳು ಆಯ್ತದೆ, ಅಥವಾ ಒಂದ್ ವರ್ಷ ಮೇಲೆ ಹತ್ತು ತಿಂಗಳು ಆಯ್ತು, ಎರಡು ವರ್ಷನೂ ಆಗಲ್ಲ.
ಅರೆ ಒಂದ್ ಮಟ್ಟಕ್ಕೆ ಬಂದು ನಿಂತಿರುತ್ತೆ ವರಿ, ಇನ್ನೂ ಅಲ್ಲಾಗಿರಲ್ಲ.
ಏನ್ ಅಲ್ಲಾಗ್ಬೇಕು ಅಂದ್ರೆ ಎರಡರಿಂದ ಎರಡೂವರೆ ವರ್ಷನಾದ್ರೂ ಬೇಕು.
ಹಾ
ಆ ಇದು ಒಂದ್ ಹೆಸರು ಮಾಡ್ತದೆ, ಒಂದು ಒಳ್ಳೆ ಕರ ತಗೊಂಡಿದೀವಿ ಅಂತ ನಮ್ಗೆ ಖುಷಿ ಅದೆ.
ಹ್ಮ್
ಏನ್ ಸಾಕ್ತಾ ಇದೀವಿ, ಚೆನ್ನಾಗ್ ಸಾಕೋಣ.
ಖುಷಿ.
ಈಗ ನಮ್ಮನೇಲೂ ನಮ್ಮನೇಲೇ ಒಂದ್ ಹಸು ಕರು ಹಾಕಿತ್ತು, ನಾಟಿ ಹಸು ಲಾಭ ಇಲ್ಲ ಅಂತಾರಲ್ಲ ನೋಡಿ.
ಹ್ಮ್ ಹ್ಮ್
ನಾನು ಹಸುನ ಆ, ಬಿಸಾಕ್ಬಿಟ್ಟಿದ್ರು ಯಾರೋ, ಇದೇನು ಅಂತ ಹಸಲ್ಲ ಅಂತ ಯಾರು ತಗೊಳ್ಳೋರೇ ಇಲ್ಲ ಅದನ್ನ.
ಹಾ
ಯಾಕೆಂದ್ರೆ ಅವ್ರ ಜಾತಿ ಕುಲ ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ನಾನು ನನ್ಗೆ ಯಾರೋ ಒಂದು ಹಿಂಗೆ ಫೋಟೋ ಕಳ್ಸಿದ್ರು, ಇಂಥ ಒಂದು ಒಂದ್ ಹಸ ಐತೆ ಅಂತ.
ಹ್ಮ್
ನನಗೆ ತಲೆ ಕೆಟ್ಟೋಯ್ತು, ಇಷ್ಟು ಒಳ್ಳೆ ಹಸ ಹಿಂಗೆ ಕೆಡಿಸ್ಬಿಟ್ಟವ್ರಲ್ಲ, ಹೆಂಗ್ ಹೆಂಗ್ ಸಿಗಾಕಬಿಡ್ತಿದ್ದು ಅಂತ ಬಂದ್ ನೋಡಿದಾಗ ಅವಾಗ ಒಂದ್ ಕಡೆ ಸಿಕ್ತು ಹಸ. ಬರೀ ಮೂವತ್ ಸಾವಿರ ತಗೊಂಡ್ ಹಸನ.
ಬರೀ ಮೂವತ್ತು ಸಾವಿರ.
ಆಲ್ರೆಡಿ ಎಂಟೂವರೆ ತಿಂಗಳು ಫಲ ಆಗಿರೋ ಹಸು, ನಾಟಿ ಹಸು, ಜಾತಿಲಿ ನಂಬರ್ ಒನ್ ಈ ಸೂಜ್ಮಲ್ಗೆ ಅಂತಾರಲ್ಲ ಆ ಜಾತಿ ಸೇರಿರೋ ಹಸ ಅದು.
ಓಕೆ. ಹ್ಮ್
ನಮ್ಗೆ ಬರೀ ಮೂವತ್ ಸಾವಿರಕ್ಕೆ ನಾ ತಗೊಂಡೆ ಅವತ್ತು. ಅವತ್ತು ತಗೊಳ್ಳೋರು ಯಾರು ಮನ್ಸು ಮಾಡೋರು ಮೂವತ್ ಸಾವಿರಕ್ಕೂ ಬೇಡ ಅಂತ ಅದು.
ಹ್ಮ್
ಯಾಕೆಂದ್ರೆ ಅಷ್ಟು ಕೆಡ್ಸಿ ಅದನ್ನ ಫುಲ್ ವೀಕ್ ಮಾಡಾಕ್ ಬಿಟ್ಟಿದ್ರು. ಆ ಅದನ್ನ ತಂದೆ.
ಅದೇ ವೀಕ್ ಆದಂತ ಹಸುಗಳಲ್ಲಿ ಕರುಗಳು ಹಿಂಗೆ ಯಾವ ತರ ಡೆವಲಪ್ ಡೆವಲಪ್ ಆಗಿರುತ್ತೆ ಕರುಗಳು?
ಅಂದ್ರೆ ವೀಕ್ ಆಗಿರೋ ಹಸುನೆಲ್ಲ ಹೊಟ್ಟೆ ಖಾಲಿ ಇರ್ತದಲ್ಲ, ಕರ ದಪ್ಪ ಆಗ್ಬಿಡುತ್ತೆ, ಗ್ರೋತ್ ಆಗ್ಬಿಡುತ್ತೆ ಒಳಗಡೆ, ದೊಡ್ಡದಾಗಿ ಕುಡಿಯೋದಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಜಾಸ್ತಿ ಮೇಯಿಸಿದಷ್ಟು ಒಳಗಡೆ ಡೆವಲಪ್ ಆಗಕ್ಕೆ ಕರು ದಪ್ಪ ಆಗಕ್ಕೆ ಜಾಗ ಸಿಗಲ್ಲ. ಯಾಕಂದ್ರೆ ಮೇವೆಲ್ಲ ತುಂಬ ಮೇವೆಲ್ಲ ತುಂಬ್ಕೊಂಡಾಗ ಗರ್ಭ ದಪ್ಪ ಆಗಕ್ಕೆ ಜಾಗ ಕೊಡಲ್ಲ ಅದು, ಆ ತರ ಆಗಿರ್ತದೆ ಇದು.
ಓಕೆ. ಹಾಂ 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 ಹಾಂ
ಆತರ ಮಾಡ್ಬಿಟ್ಟಿದ್ರು. ಅವಾಗ ಮೂವತ್ ಸಾವಿರ ರೂಪಾಯಿ ತಗೊಂಡ್ ಹಸುನ ತಂದು ಒಂದ್ ತಿಂಗಳಿಗೆ ನಮ್ಮ ಮನೆ ಕರು ಆಗ್ತು.
ಹ್ಮ್
ಒಂದ್ ಇಪ್ಪತ್ತೈದು ದಿನಕ್ಕೆಲ್ಲ ಕರ ಹಾಕ್ಬಿಡ್ತೀವಿ ಮನೇಲಿ.
ಹ್ಮ್
ಏನ್ ತು ಏನ್ ಕರ ಆಗ್ತು ಅಂದ್ರೆ ತುಂಬಾ ಸಖತ್ ಕರ ಆಗ್ತು.
ಯಾವ ಊರಿಗೆ ಕರು
ಅದ್ ಯಾವರಿಗೆ ಗುರಿ ನಮ್ಗೆ ಏನು ಗೊತ್ತಿಲ್ಲ, ಇತಿಹಾಸನೇ ಗೊತ್ತಿಲ್ಲ.
ಗೊತ್ತಿಲ್ಲ, ಇತಿಹಾಸನೇ ಗೊತ್ತಿಲ್ಲ. ಓಕೆ.
ಅವ್ರು ಹೇಳಿಲ್ಲ, ಅವರೆಲ್ಲ ತಂದಿದ್ದಂತೆ.
ಹಾ
ಹಂಗೆ ಸಿಕ್ತು ನಮ್ಗೆ, ತಂದು ಇದ್ ಮಾಡ್ದು.
ಹಾ
ಇವಾಗ ಬರೀ ಒಂಬತ್ತು ತಿಂಗಳು ತುಂಬಿರ್ಲಿಲ್ಲ, ಏನು ಎಂಟೂವರೆ ಎಂಟು ಮುಕ್ಕಾಲು ತಿಂಗಳು ಅಷ್ಟೇ, ಒಂಬತ್ತು ತಿಂಗಳು ತುಂಬಿರ್ಲಿಲ್ಲ. ಇವಾಗ ಕರು ಕೊಟ್ಟು ಅದನ್ನ ಒಂದು ಲಕ್ಷದ ಒಂದ್ ಲಕ್ಷದ ಐವತ್ತೈದು ಸಾವಿರ ಕರು ಕೊಟ್ಟು ನೋಡಿ.
ಇನ್ನೊಂದು ವಿಶೇಷ ಅಂದ್ರೆ ನಾಟಿ ಹಸುಗಳು. ಹ್ಮ್ ಒಂದು ಲಕ್ಷದ ಐವತ್ತೈದು ಸಾವಿರಕ್ಕೆ ಒಂದು ಕರು ಕೊಟ್ರಿ.
ಬರೀ ನಾನು ತಂದಿದ್ ಬರೀ ಮೂವತ್ ಸಾವಿರಕ್ಕೆ. ಹಾ, ಒಂದ್ ಲಕ್ಷದ ಐವತ್ತೈದು ಸಾವಿರ ಈ ಒಂದ್ ವಾರದಲ್ಲಿ ಕೊಟ್ಟೆ. ಅದ್ ಕೊಟ್ಟ ಮೇಲೆ ಈ ಕರ ತಂದಿದ್ ನಾನು.
ಈ ಮಾತು ಎಂತವ್ರಿಗೆ ಅಂತ ಹೇಳಿದ್ರೆ ಹಳ್ಳಿ ಕರೆ ಲಾಭ ಇಲ್ಲ, ಕಟ್ಬೇಡಿ, ಆ ಹಸುನ ಏನು ಆಗಲ್ಲ ಅಂತ ಹೇಳ್ತಿರೋ ಇದೊಂದು ಉದಾಹರಣೆ ಅಂತಾನೆ ಹೇಳ್ಬೋದು.
ಆ, ಹಂಗೆ ಅನ್ ಹಾ ಆ, ಉದಾಹರಣೆ. ಇವಾಗ ನಮ್ಗೆ ಹಸು ಆಲ್ರೆಡಿ ತಿರ್ಗಾ ಮತ್ತೆ ಆರ್ ತಿಂಗಳು ಫಲ ಆಗೈತೆ, ಆರ್ ತಿಂಗಳು ಫಲನಾಗ ಹೋಗೈತೆ.
ಹಾ, ಈ ಕಿಚ್ಚವ್ರಿಗೆ ಏನಪ್ಪಲ್ಲ.
ಹಾ, ನಮ್ ಕಿಚ್ಚವರಿಗೆ ಫಲ ಆಗೈತೆ. ಮತ್ತೆ ಈಗ ಅದನ್ನ ಒಂದ್ ಲಕ್ಷದ ಐವತ್ತೈದು ಸಾವಿರಕ್ಕೆ ನಾವು ಕರ ಮಾರಿದೀವಿ.
ಹ್ಮ್,
ಮಾರಿದೀವಿ ಅನ್ನೋ ದುಡ್ಡು ದುಡ್ಡು ಸೆಕೆಂಡ್ರಿ. ನಮ್ಮ ಮನೇಲಿ ಅಂತದೊಂದು ಕರ ಹುಟ್ಟೈತೆ ಅಂತಂದ್ರೆ ಅದೊಂದು ದೊಡ್ಡ ಹೆಸರು.
ಹೌದು
ಇವಾಗ ಅದು ಸಾಯ ತನಕನೂ ಇಂಥ ಊರಲ್ಲಿ ಅಂಕನಹಳ್ಳಿ ಹುಟ್ಟಿದ ಕರ, ಅಂಕನಹಳ್ಳಿ ಅನಿದು ಕರ ಅಂತಾನೆ ಹೆಸರು.
ಹೌದು
ಅದೊಂದೇ ಬೇಕಾಗಿರೋದು. ಅದನ್ನ ಯಾರು ಸಂಪಾದನೆ ಮಾಡಕ್ಕಾಗಲ್ಲ. ಅದನ್ನ ಕಷ್ಟಪಟ್ಟು ಸಾಕಿದ್ವಿ, ಮಾಡಿದ ಇವತ್ತು ನಮ್ಗೆ ಪ್ರತಿಫಲ ಸಿಕ್ತು ಆತರ.
ಹೌದು. ಇವತ್ತು ನೀವೊಂದು ಇದಕ್ಕೆ ಹೋಗಿದ್ದೀರಾ ಅಂತಂದ್ರೆ ನಿಮ್ ಓರಿನ ಕಾರಣ ಅಂತ ಹೇಳ್ಬೋದಾ? ಯಾಕಂದ್ರೆ ನೀವು ತುಂಬಾ ಇದಾಗಿದ್ದೀರಾ ಅಂತ ಹೇಳಿದ್ರೆ ನಾವು ನೀವು ಪರಿಚಯ ಆಗಿರೋ ಕಾರಣನೇ ಓರಿ ಅಂತ ಹೇಳ್ಬೋದಲ್ವಾ?
ಹೌದು ಹೌದೌದು, ನಾವು ತುಂಬಾ ಪಬ್ಲಿಕ್ ಆಗಕ್ಕೆ. ಹೌದು ಹೌದು. ಇವಾಗ ಇದು ಇದು ಇದೆಲ್ಲ ಇರೋದಕ್ಕೆ, ಇದೆಲ್ಲ ಊರುಗಳ ದನಗಳೆಲ್ಲ ಇರೋದಕ್ಕೆ ನೀವು ಅಲ್ಲಿಂದ ಬಂದಿದ್ದೀರಿ. ಇಲ್ಲಾಂದ್ರೆ ನಮ್ಮ ಪಾಡಿಗೆ ನಾವು ಯಾವ್ದೋ ಒಂದು ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡಿರೋ, ನಿಮ್ಮ ಪಾಡಿಗೆ ನೀವು ನಮ್ಮ ನಿಮ್ಗೆ ಗೊತ್ತಿ ಗೊತ್ತಾಯ್ತಿರ್ಲಿಲ್ಲ.
ಪರಿಚಯನೇ ಆಯ್ತಿರ್ಲಿಲ್ಲ, ಜನಸಂಪರ್ಕನೇ ಆಯ್ತಿರ್ಲಿಲ್ಲ.
ಹಾ, ಇವಾಗ ನಮ್ ಬೇರೆ ಫೀಲ್ಡ್ ಅಲ್ಲಿ ಇರೋರ್ಗೆ ಏನು ಗೊತ್ತಾಗಲ್ಲ ನಾವ್ ಎಲ್ಲಿ ನಾವ್ ಯಾವ ಇದೆ ನಾವು ಯಾವ ಸ್ಟೇಜ್ ಅಲ್ಲಿ ಇದೀವಿ ಅಂತ. ಆದ್ರೆ ಈ ದನ ಕರಿನ ಫೀಲ್ಡ್ ಅಲ್ಲಿ ಇರೋರ್ಗೆ ಮಾತ್ರ ಅರ್ಥ ಆಯ್ತದೆ.
ಹೌದು, ಎಲ್ಲ ಬಾಂಡಿಂಗ್ ಯಾವ ತರ ಇರುತ್ತೆ, ಎಷ್ಟು ಜನ ಪರಿಚಯ ಆಗ್ತಾರೆ ಜಾತ್ರೆಗಳಲ್ಲಂತೂ ತುಂಬಾ ಖುಷಿ.
ನಮ್ದು ಈಗ ನಾವು ಈಗ ಆ ಆ ಬಾಂಡಿಂಗ್ ಭಯಂಕರ ಜನ ಪರಿಚಯ ಆಗ್ತಾರೆ. ಜಾತ್ರೆಗಳಲ್ಲಂತೂ ಫೋಟೋ ಸೆಲ್ಫಿ ಅಂತ ಕೇಳಂಗೇ ಇಲ್ಲ, ಅಷ್ಟೊಂದು ಇದಿರ್ತದೆ.
ನಿಜ.
ಯಾಕೆಂತಂದ್ರೆ ಅಲ್ಲಿ ಜಾತ್ರೆಗೆ ನಾವು ಅದನ್ನ ಓರಿನ ಸೆಲೆಕ್ಷನ್ ತಗೊಂಡೋಗಿರ್ಬೋದು, ಆದ್ರೆ ಅದ್ರ ಹಿಂದಿನ ಅದನ್ನ ಸಾಕಿರೋ ಅದ್ರ ಹಿಂದೆ ಇರೋ ಶ್ರಮ ಐತಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕೆ ಯಾವ ಕೆಲವಾಗಲ್ಲ. ಅದೇ ಸರ್, ಇನ್ನೇನ್ ಹೇಳಿ, ಏನ್ ಇನ್ನೇನಿಲ್ಲ, ಹೇಳದೆಲ್ಲ ಹೇಳ್ಬಿಟ್ಟಿದೀನಿ. ಆ ಏನೋ ಒಂದು ನಮ್ಗೆ ಕಾಯಕ ಒಂದು ಮಾಡ್ತಾ ಇದೀವಿ ದನ ಕರಿಂದು. ಹತ್ತು ಕಟ್ಟೋದ್ ಬದಲು ಒಂದು ಮುತ್ಕಟ್ಟು ಅಂತ ನಾವೇನೇ ತಗೊಂಡ್ರು ಒಂದು ಒಳ್ಳೇದೇ ತಗೊಳ್ಳೋದು.
ಹೌದು.
ಆ ಆತರ.
ನಿಮ್ಮ ಒಂದು ಓರಿ ಸೆಲೆಕ್ಷನ್ ಹೆಂಗ್ ಮಾಡ್ತೀರಾ ನೀವು? ಇದೇ ಓರಿಗಳನ್ನ ತಗೋಬೇಕು, ಇದನ್ನೇ ಇದ್ ಮಾಡ್ಬೇಕು ಹೇಳಿದ್ರಿ, ತುಂಬಾ ಸೆಲೆಕ್ಷನ್ ಮಾಡ್ತೀನಿ, ತುಂಬಾ ಹುಡುಕ್ತೀನಿ ಅಂತೆಲ್ಲ ಹೇಳಿದ್ರಿ.
ಹಾ, ಇದೊಂದು ಆ, ಇದೊಂದು ಇಂಪಾರ್ಟೆಂಟ್.
ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ?
ಹಾ, ಇದೊಂದು ಇಂಪಾರ್ಟೆಂಟ್ ಹೇಳ್ತೀನಿ, ಈ ವಿಷಯ ಕೇಳ್ತೀನಿ ಹೇಳ್ತೀನಿ ಹೇಳ್ತೀನಿ ನೀವು ಕೇಳ್ತಾರೆ ಕ್ವಶನ್ ತುಂಬಾ ಚೆನ್ನಾಗೈತೆ.
ಹ್ಮ್
ಇದನ್ನ ಹೊಸಬ್ರಾಗ್ಲಿ ಎಲ್ರು ಯಾರು ಸೆಲೆಕ್ಟ್ ಮಾಡಕ್ ಆಗಲ್ಲ, ಸಣ್ಣದ್ರಿಂದ ನೋಡ್ಕೊ ಬಂದಿರ್ಬೇಕು.
ಹ್ಮ್
ಮತ್ತೆ ಇದು ಸ್ವಲ್ಪ ನಮ್ಮ ತಂದೆ ತಾಯಿಯಿಂದ ರಕ್ತಗತವಾಗಿ ಬಂದಿರ್ಬೇಕು ಸೆಲೆಕ್ಷನ್.
ಸೆಲೆಕ್ಷನ್, ಓರಿ ಸೆಲೆಕ್ಷನ್. ಓಕೆ.
ನಮ್ಮ ತಾತ ನಮ್ಮ ಅಪ್ತಿರು ಹೆಂಗ್ ಸೆಲೆಕ್ಷನ್ ಮಾಡ್ತಿದ್ರು, ಏನ್ ನೋಡೋ ಸೆಲೆಕ್ಷನ್ ಮಾಡ್ತಿದ್ರು, ನಾವು ಎಲ್ಲ ಅಬ್ಸರ್ವ್ ಮಾಡ್ಬೇಕು.
ಹ್ಮ್
ಅವ್ರ ಜೊತೆ ಹೋಯ್ತಾರ ಹೋಗೋದು ಬರೋದೆಲ್ಲ ಮಾಡ್ತಾ ಇದ್ವಿ ನಾವು. ನಮ್ಗೆ ಗೊತ್ತು ಚಿಕ್ಕದ್ರಿಂದ ಯಾರು ಸೆಲೆಕ್ಷನ್ ಮಾಡಕ್ ಸುಲಭ ಅಲ್ಲ.
ಹ್ಮ್
ಈಗ ಒಂದ್ ಕರು ತಗೊಂಡ್ರೆ ಹಿಂಗೆ ಇದನ್ನ ಇಂಥದೊಂದ್ ಕರು ತಗೊಂಡ್ರೆ ಮುಂದೆ ಹಿಂಗೆಲ್ಲ ಹಿಂಗ್ ಆಯ್ತಿದೆ ಅಂತ ಒಂದ್ ಐಡಿಯಾ ಇರ್ಬೇಕು, ನೂರ್ ಗೊತ್ತಾಗ್ಬೇಕು.
ಹ್ಮ್ ಒಟ್ಟ ಮುಂದಿನ ಫ್ಯೂಚರ್ ಈಗಲೇ ವೇತ ನಮ್ಗೆ ಗೊತ್ತಾಗ್ಬೇಕು.
ಅದನ್ನ ಯಾರು ನೂರಕ್ಕೆ ನೂರು ಭಾಗ ಯಾ ನಮ್ ಪ್ರಪಂಚದಲ್ಲಿ ಯಾರ ಕೆಲವು ಸೆಲೆಕ್ಷನ್ ಮಾಡಕ್ಕಾಗಲ್ಲ.
ಆಗಲ್ಲ.
ಅದನ್ನ ಅದಕ್ಕೆ ನಾನ್ ಗ್ಯಾರಂಟಿ. ನೂರಕ್ಕೆ ನೂರು ಭಾಗ ಇದು ಹಿಂಗಿರೋದು ಹಿಂಗೆ ಆಯ್ತಿದೆ ಅಂತ ಯಾವ ಕೇಳಕ್ಕಾಗಲ್ಲ. ನೂರಕ್ಕೆ ಒಂದ್ ಅರವತ್ ಒಂದ್ ಅರವತ್ ಎಪ್ಪತ್ತು ಪರ್ಸೆಂಟ್ ಹೇಳ್ಬೋದು.
ಹಾ, ಹಿಂಗಾಗ್ಬಹುದು.
ಹಾ, ಅಷ್ಟ್ ಹೇಳೋ ಕೆಪಾಸಿಟಿ ಇರೋನ್ ಮಾತ್ರ ದನ ಕಟ್ಟಕ್ಕಾಗೋದು. ಹಾ, ಎಲ್ಲೋ ಯಾರೋ ಹೇಳ್ಬಿಟ್ರು ಅಯ್ಯ ಅದು ಒಳ್ಳೇದಂತೆ ಕಣೋ, ಇವ್ರು ಹೋಗ ತಗೊಳ್ಳೋದು. ಯಾರೋ ಒಂದ್ ನಾಲ್ಕು ಜನ ಅಯ್ಯ ಅದು ಚೆನ್ನಾಗೈತೆ ಕಣೋ ತಗೊಬಿಡೋಣ, ಅದೆಲ್ಲ ಸ್ವಂತ ಬುದ್ಧಿ ಇರ್ಬೇಕು. ಸ್ವಂತ ಬುದ್ಧಿ ಇರ್ಬೇಕು ಅಂತಂದ್ರೆ ಅದು ನಮ್ಮ ಒಳಗಡೆ ಏನೋ ನಮ್ಮ ಮನಸ್ಸಿಂದನೇ ಬರ್ಬೇಕದು. ನಮ್ಗೆ ಗೊತ್ತಿರ್ಬೇಕು ಈ ಕರು ಹಿಂಗ್ ತಗೊಂಡ್ರೆ ಹಿಂಗ್ ಮುಂದಕ್ಕೆ ಹಿಂಗ್ ಆಯ್ತದೆ ಅಂತ ಅನ್ನೋದೊಂದು ನಮ್ಗೆ ಒಂದು ಅದು ಐಡಿಯಾ ಇರ್ಬೇಕು.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತ ಹೋದ್ರೆ ನಾವು ಮುಳುಗೋದಂತ ಗ್ಯಾರಂಟಿ. ಹಂಗೆ ಸ್ವಂತ ಬುದ್ಧಿನ ಯೂಸ್ ಮಾಡ್ ಉಪಯೋಗಿಸ್ಬೇಕು.
ಉಪಯೋಗಿಸ್ಬೇಕು.
ಸಣ್ಣದ್ರಿಂದ ಸ್ವಲ್ಪ ದೊಡ್ಡ ಮಾಡ್ಕೊಂಡು ಹೋಗ್ಬೇಕು ಹಂಗೆ.
ಹ್ಮ್ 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 ಓಕೆ, ಈ ಕಡೆ ಯಾರು ಕೇಳ್ತಿದ್ದಾರಾ?
ತುಂಬಾ ಇದನ್ನ ತಂದ್ಮೇಲೆ ಆಲೇ ಮೂರ್ ಜನ ಫೋನ್ ಹಾಕಿದ್ರು, ಅಣ್ಣ ನೀವು ಕೊಡ್ತೀನಿ ಅಂದ್ರೆ ಬರ್ತೀವಿ, ನೀವು ಕೊಡ್ತೀನಿ ಅಂದ್ರೆ ಬರ್ತೀವಿ ಮನೆ ಹತ್ರ ಅಂತ.
ಹಾಂ ಹಾಂ
ಇಲ್ಲ ಇಲ್ಲ ಕೊಡಲ್ಲ ನಾನು, ಆ, ಸಾಕೋಣ ಅಂತ ಮಡಿಕೊಂಡಿದ್ದೀನಿ.
ಹ್ಞೂ
ಯಾಕೆಂದ್ರೆ ಬದುಕುಗಳು ಎಲ್ಲ ಎಲ್ಲೆಲ್ಲಿ ಸುತ್ತರು ಎಲ್ಲೂ ಸಿಗ್ತಾ ಇಲ್ಲ ಇವಾಗ. ಈಗ ದುಡ್ಡು ಹಾಕಕ್ಕೆ ಬೇಕಾದಷ್ಟು ಜನ ಅವ್ರೆ.
ಹ್ಞೂ ಹ್ಞೂ
ಒಂದ್ ಪದಾರ್ಥ ಸಿಗ್ತದೆ ಅಂದ್ರೆ ದುಡ್ಡು ದುಡ್ಡು ಹಾಕ್ತೀನಿ ಅಂದ್ರೆ ಎಷ್ಟು ಜನ ಅವರೇ ತಗ ತಗೊಳಕ್ಕೆ, ಬಟ್ ಯಾವ ಪದಾರ್ಥಗಳಿಲ್ಲ, ಹಂಗಾಗೈತೆ. ಅದರಿಂದ ಸ್ವಲ್ಪ ಹೆಣ್ದನಗಳನ್ನ ಕಟ್ಟಿ ಅಂತ ಹೇಳ ಅಂತ
ಹೇಗೆ ಅನ್ನಿಸ್ತಿದೆ ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಹಳ್ಳಿಕಾರ್ ಗ್ರೋತ್ ಆಗ್ತಿದ್ಯಾ? ಸಾಕಾಣಿಕೆ ಜಾಸ್ತಿ ಆಗ್ತಿದ್ಯಾ?
ಅನಿಸ್ತಿದೆ.
ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ, ಕಳೆದ ಜಾತ್ರೆಗೆ ಈ ಜಾತ್ರೆಗಳಿಗೂ?
ಹಾ ಹಾ ಆಗ್ತಾ ಇದೆ ಅಂತ ಅಂತ ನಂಗೆ ಮನ್ಸು ಅನಿಸ್ತಾ ಇದೆ.
ಓಕೆ.
ಯಾಕೆಂತಂದ್ರೆ ಸ್ವಲ್ಪ ಈಗ ಚೆನ್ನಾಗಿ ಪಬ್ಲಿಕ್ ಐತೈತೆ, ಹುಡುಗರೆಲ್ಲ ಸಾಕಕ್ಕೆ ಶುರು ಮಾಡ್ತಾವ್ರೆ. ಯೂತ್ ಶುರು ಮಾಡಿದ್ರೆ ಮುಂದಕ್ಕೆ ಆಗೋದು. ಈಗ ವಯಸ್ಸಾದವ್ರಿಗೆ ಅವ್ರ ತಲೆ ಹೋಯ್ತು, ಸ್ವಲ್ಪ ಅವ್ರ ಅವ್ರ ಕೈಲಿ ಆಗಲ್ಲ, ಆ, ಅವ್ರಿಗೆ ವಯಸ್ಸಾಯ್ತು ಅನ್ನೋ ಅನ್ನೋ- ಅನ್ನೋದ್ರಲ್ಲಿ ಇವರು ಕಂಟಿನ್ಯೂ ಮಾಡಿದ್ರೆ ತಾನೇ ಇದಾಗೋದು.
ಹ್ಞೂ ಹ್ಞೂ
ಒಟ್ಟ ನನಗನ್ನಿಸ್ತೈತೆ ಸ್ವಲ್ಪ ಬೆಳೀತದೆ ಅಂತ.
ಓಕೆ, ಹಳ್ಳಿಕಾರ್ ಬೆಳಕೆ ಸೋಷಿಯಲ್ ಮೀಡಿಯಲ್ಲಿ ಹೆಲ್ಪ್ ಆಗ್ತಿದ್ಯಾ?
ಅಯ್ಯ ತುಂಬಾ ಹೆಲ್ಪು.
ಹಾಂ ಹಾಂ
ಸೋಷಿಯಲ್ ಮೀಡಿಯಾ ಇಲ್ಲ ಅಂತಂದ್ರೆ ಸ್ವಲ್ಪ ಯೂತ್ಸ್ ಮುಂದಕ್ಕೆ ಬರಕ್ ಕಷ್ಟಪಡೋರು.
ಹಾಂ ಹಾಂ
ಹಾ ಯಾಕಂತಂದ್ರೆ ಈಗ ಇದಿರ್- ಇವಾಗ ನಿಮ್ ಸೋಷಿಯಲ್ ಮೀಡಿಯಾ ಹಾಕೋದ್ರಿಂದ ನಮ್ಗೆ ಗೊತ್ತಾಗೋದು.
ಹ್ಞೂ
ಆಲ್ಮೋಸ್ಟ್ ನಾವ್ ನಾವು ನೋಡಿಲ್ದಾರ ನೀವು ಹಾಕ್ಬಿಡ್ತೀರಾ. ಯಾಕಂದ್ರೆ ನಾವು ಇದೇ ಫೀಲ್ಡ್ ಇರೋ ನಮ್ಗೆ ನಮ್ಗೂ ಸ್ವಲ್ಪ ಈಗ ನಾ- ನಾವ್ ಇದೇ ಫೀಲ್ಡ್ ಅಲ್ಲಿ ಇರೋದ್ರಿಂದ ನಮ್ಗೆ ಇಂಥ ಕಡೆ ಇಂಥ ಒಳ್ಳೆ ಪದಾರ್ಥ ಅವೆ ನಮ್ಗೆ ಗೊತ್ತು.
ಹ್ಞೂ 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 ಹ್ಞೂ
ಬಟ್ ಹೊಸಬ್ರು ಗೊತ್ತಿರಲ್ಲ. ಇದನ್ನ ನಿಮ್ಮಂತ ಸೋಷಿಯಲ್ ಮೀಡಿಯಾದವರು ಬಂದು ಇದನ್ನ ಪಬ್ಲಿಕ್ ಮಾಡಿ ಈ ತರ ಹೊರಗಡೆ ತಂದಾಗಲೇ ಅವ್ರ ಫೋನ್ ನಂಬರ್ ಡೀಟೇಲ್ಸ್ ಎಲ್ಲ ಹಾಕ್ತಿರಲ್ಲ ನೀವು, ಆದ್ರಿಂದ ಗೊತ್ತಾಗ್ಬಿಡುತ್ತೆ.
ಹೌದು. ಹ್ಞೂ ಹ್ಞೂ
ಆಗ ಫೋನ್ ಹಾಕ್ಬಿಟ್ರೆ ಸರ್ ಹಿಂಗ್ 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 ಅಂತ ಅದ್ರ ಮಾಹಿತಿ ಸಿಕ್ಬಿಡುತ್ತೆ. ಅಷ್ಟು ಈಸಿ. ನೀವು ಸೋಷಿಯಲ್ ಮೀಡಿಯಾ ಇಲ್ಲ ಅಂದಿದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತಿತ್ತು.
ಹ್ಞೂ ಹ್ಞೂ
ಈಗ ನೀವು ಇರೋದ್ರಿಂದ ನಿಮ್ಮಂತವ್ರು ತುಂಬಾ ಹೆಲ್ಪ್ ಆಯ್ತೈತೆ. ನಿಮ್ಗೆ ನಮ್ಗೆ ನಾವು ಅದನ್ನೇ ಕೇಳ್ಕೊತೀವಿ, ನೀವು ಇದನ್ನ ಬಿಡ್ಬೇಡಿ ಅರ್ಧಕ್ಕೆ, ನೀವು ಅಂದ್ರೆ ಇದನ್ನೇ ಇದ್ ಮಾಡ್ಕೊಳ್ಳೋದ್ ಬೇಡಿ, ಕೆಲಸ ಮಾಡ್ಕೊಳ್ಳೋದ್ ಬೇಡಿ.
ಇಲ್ಲ
ನೀವು ಫ್ರೀ ಫ್ರೀ ಇದ್ದ ಟೈಮಲ್ಲಿ ಮಾಡಿದ್ರು ಆಗುತ್ತೆ.
ಇದೀನಿ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡಬೇಡಿ. Thank you for watching.